ಜುಮಾದಿದ್ದು ಬಂಗಾರದ್ದು ನಾಲಿಗೆಯನ್ನು ತುಂಡು ಮಾಡಿಕೊಟ್ಟಂತ ಒಂದು ಚರಿತ್ರೆ. ಎಲ್ಲ ಊರಿನಲ್ಲಿ ಜುಮಾದಿ ಮಾತಾಡೋದು, ಬಂಟ ಮಾತಾಡ್ಲಿಕ್ಕಿಲ್ಲ. ನಮ್ಮ ಬೈಲ್ಪೇಟೆ ಇಲ್ಲಿ ಬಂಟ ಮಾತಾಡೋದು, ಜುಮಾದಿ ಮಾತಾಡೋದಿಲ್ಲ. ಯಾಕಂದರೆ ಈ ನಾಲಿಗೆಯನ್ನು ತುಂಡು ಮಾಡಿ ಕೊಟ್ಟ ಕಾರಣ. ಜುಮಾದಿ ಬಂಟನ ಜುಮಾದಿಗೆ ಆ ನಾಲಿಗೆ ಇರುವುದು ಜಾಯಿಂಟ್ ಆದ ಕಾರಣ ಇಲ್ಲಿ ಜುಮಾದಿ ಮಾತಾಡೋದಿಲ್ಲ, ಬಂಟ ಮಾತಾಡೋದು. ಎಲ್ಲ ಊರಿನಲ್ಲಿ ಜುಮಾದಿ ಮಾತಾಡೋದು, ಬಂಟ ಮಾತಾಡ್ಲಿಕ್ಕಿಲ್ಲ. ಎಲ್ಲ ಹಿಂದೂಗಳು ಸಹ ಉರುಸ ಆಗುವಾಗ ಎಲ್ಲ ಬೊಂಬೈ ಹೋಟೆಲ್ ಉಂಟು. ಕೆಲವರಿಗೆ ಅದ್ಯಪಾಡಿ ಗ್ರಾಮದಲ್ಲಿ ಬೊಂಬೈಯಲ್ಲಿ ಒಬ್ಬ ಹೋಟೆಲ್ ಉಂಟು. ಅವರು ಬೊಂಬೈ ಹೋಟೆಲ್ ಬಂದ್ ಮಾಡಿ ಇಲ್ಲಿಗೆ ಬರ್ತಾರೆ. ಉರುಸು ಬೈಲಪೇಟೆ ಉರುಸು ಎಂಗ್ಲೆ ಪೋದೆ ಸುದ್ದ ಅಂತ ಹೇಳಿ ಎರಡು ಉರುಸಿಗೆ ನಾವು ಕರೆದಿದ್ದೇವೆ, ಬರಲಿಲ್ಲ.
ಭರತ್ ಶೆಟ್ಟರನ್ನು ಕರೆದಿದ್ರ?
ಮತ್ತೆ ಕಾಗದ ಬೇಕಾ ನಿಮಗೆ? ಶಾಸಕರ ಇನ್ವೆಸ್ಟ್ಮೆಂಟ್ ಬೇಕಾ ನಿಮಗೆ?
ಬರದ ಶಾಸಕರಂದ್ರೆ ಅದು ಭರತ್ ಶೆಟ್ಟರು ಮಾತ್ರ. ಎಂಥ ಬೇಸರ ಬಯಲ ಮಸೀದಿ ವಿಷಯದಲ್ಲಿ ಗೊತ್ತಿಲ್ಲ. ನೋಡ್ಲಿಕ್ಕೆ ಇರುವುದು ಜುಮಾದಿ ಬಂಟ ಮತ್ತು ಶೇಖರ್ ಪಂಡಿತರು ಎರಡೇ ಎರಡು ವಿಷಯದಲ್ಲಿ ಉಂಟಲ್ಲ. ಇದರಲ್ಲಿ ಎಲ್ಲಿ ಹೋದ್ರೂ ಒಂದು ಕೋಮು ಸೌಹಾರ್ದಕ್ಕೆ ಏನು ಒಂದು ತೊಂದರೆ ಬರದ ಹಾಗೆ ಈ ವಿಷಯ ಹೇಳಿದರೆ ಯಾರು ಏನು ಏನು ಮಾಡಲ್ಲ.
ಇಲ್ಲಿ ಆ ಭಂಡಾರದ ಮನೆದ ಇತಿಹಾಸ ಏನು? ಏನು
ಇತಿಹಾಸ ಅಂದರೆ ದೈವದ್ದೆಲ್ಲ ಇಲ್ಲಿ ಭಂಡಾರ ಎಲ್ಲ ಇಡುವುದು ನಾವು.
ಯಾವುದು ದೈವ ಅದು?
ಜುಮಾದಿ ಬಂಟ.
ಜುಮಾದಿ ಬಂಟ ಯಾವ ಗ್ರಾಮಕ್ಕೆ ಸಂಬಂಧಪಟ್ಟ?
ಹೌದು, ಇದು ನಮ್ಮ ಇಡೀ ಕಂದಾವರ, ಅದ್ಯಪಾಡಿ, ದೊಡ್ಡ ನಾಲ್ಕೈದು ಗ್ರಾಮಕ್ಕೆ ಇದು ಸಂಬಂಧಪಟ್ಟ ದೊಡ್ಡ ಮಾಗಣೆ, ಬಲಿಪ ರಾಜ್ಯ ಅಂತೇಳಿ ನಮ್ದು ಹೇಳ್ತಾರೆ ಇಲ್ಲಿ.
ಹಾ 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 ಹಾ
ನೋಡಿ, ಅದು ಇದು ಇದು ನಮ್ಮದು ಭಂಡಾರದ ಮನೆ.
ಹೋಗು, ಅಲ್ಲಿ ಹೋಗು, ಅಲ್ಲಿ ಹೋಗು, ಈ ಕಡೆಯಿಂದ ಹೋಗು, ಇಲ್ಲಿಂದ.
ಹಾಂ ಹಾಂ ಅಲ್ಲಿ ನೀರಿದೆ, ಹೋಗುದಾದ್ರೆ ಇಲ್ಲಿ ಹೋಗ್ಬೇಕು. ಭಂಡಾರದ ಮನೆಯಲ್ಲಿ ಎಲ್ಲ ದೈವದ ಇಲ್ಲಿ ಎಲ್ಲ ಆಭರಣ, ಇದರದ್ದು ಆಭರಣ ಎಲ್ಲ ಇಡುವಂಥ ಒಂದು ಇದು ಭಂಡಾರದ ಮನೆ ಅಂತ ಹೇಳ್ತಾರೆ ದೈವದ್ದು.
ಹ್ಮ್
ಈಗ ಇಡುವುದಿಲ್ಲ ಇಲ್ಲಿ, ಮನೆ ಹಾಳಾಯ್ತು ಅಂತ ಹೇಳಿದಲ್ಲ.
ಹ್ಮ್ ಹ್ಮ್
ಆದರೆ ಇಲ್ಲಿಂದ ನಾವು ಸುಗ್ಗಿಯ ಟೈಮಲ್ಲಿ ಇಲ್ಲಿಂದ ಹೋಗುದು ಭಂಡಾರ. ಇಲ್ಲಿ ಹೋಗಿ ಅಲ್ಲಿ ದೊಡ್ಡ ಜಾತ್ರೆ ಆಗ್ತದೆ, ಎಲ್ಲಿ ಮೂಡುಕರೆ ಅಂತ ಹೇಳಿ.
ಹ್ಮ್
ಅಲ್ಲೆಲ್ಲ ಬ ಇದಾದ ಮೇಲೆ ಆಮೇಲೆ ಇಲ್ಲಿ ಭಂಡಾರ ಸೇರಿಸುದು. ಇಲ್ಲಿ ಬಂದು ಇಲ್ಲಿ ಇಡ್ತಾರೆ ನೋಡಿ ಈ ಜಾಗದಲ್ಲಿ, ಈ ಕಡೆ.
ಹ್ಮ್ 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 ಹ್ಮ್
ಇಲ್ಲಿಗೂ ನಮ್ಮ ದೈವಕ್ಕೂ ಬ ಇಲ್ಲಿ ಇವರಿಗೆ ತುಂಬ ಕಲೆಕ್ಷನ್ ಇದೆ, ಯಾವುದು ನಮ್ಮ ಮಸೀದಿಗೂ.
ಹ್ಮ್
ಅದು ಒಂದು ಓಪನ್ ಟೈಮು
ಅಲ್ಲ, ಇಲ್ಲಿ ಯಾವ ದೈವ ಹೇಳಿದ್ದು?
ಜುಮಾದಿ ಬಂಟ.
ಜುಮಾದಿ ಬಂಟ, ಕಂದಾವರ ಗ್ರಾಮಕ್ಕೆ ಸಂಬಂಧಪಟ್ಟಂತ ಗ್ರಾಮಕ್ಕೆ ಸಂಬಂಧಪಟ್ಟಂತ ಜುಮಾದಿ ಬಂಟ ಅನ್ನೋಂಥ ದೈವ ಇರುವಂತದ್ದು.
ಹೌದು ಹೌದು, ಗಂಧಾರ ಸ್ವಾಮಿಗೆ. ಹೌದು, ಜುಮಾದಿ ಬಂಟ. ಹೌದು ಹೌದು, ದೈವದ. ಹೌದು.
ಸೊ ಇಲ್ಲಿಯ ಕಾರ್ಣಿಕ ಏನು ಅಂತ
ಇಲ್ಲಿ ಎಲ್ಲಿ ಕಾರ್ಣಿಕ ಅಂತ ಹೇಳಿ, ಇಲ್ಲಿ ಮಸೀದಿಯಲ್ಲಿ ಬಾಂಗ್ ಅಂತ ಹೇಳ್ತಾರೆ. ಆಗ ದನಿವರ್ಧಕಲ್ಲಿ ಪಕ್ಕದ ನೋಡಿ, ಅಲ್ಲಿ ಪಕ್ಕದಲ್ಲಿ ಮಸೀದಿ ಇದೆ.
ಇಲ್ಲಿಯ ಪಕ್ಕದಲ್ಲಿ ಮಸೀದಿ. ಹಾ ಹಾ ಓಕೆ.
ಆಗ ಮಸೀದಿ ಎಲ್ಲ ಚಿಕ್ಕದಿತ್ತು, ನಾವೆಲ್ಲ ಹುಟ್ಟಲಿರಲಿಲ್ಲ.
ಹಾ
ಹಿಂದಿನವರು ಹೇಳಿದ್ದು ಇದು ಸತ್ಯದ ಕತೆ. ಆವಾಗ ಇವರು ಮ ಮಸೀದಿಯಲ್ಲಿ ಬಾಂಗ್ ಕೊಡ್ತಾರಲ್ಲ ಅವ್ರು ನಮಾಜ್ ಇದ್ದಾಗ, ಆ ಟೈಮಲ್ಲಿ ಬಾಯಿಂದ ಹೇಳುದು. ಬಾಯಿಂದ ಹೇಳುವಾಗ ಅಲ್ಲಿ ಅವರಿಗೆ ಯಾರೋ ಒಬ್ಬರು ಬಂದು ಕೇಳಿದಂತೆ, ಸೇ ಮೇರೆ ಸಾಯ್ಬೇರೆ ಈರ್ನ ಹಿಂಗೆ ಬಾಂಗ್ ಕೇಂದಿಜ್ಜಿ ಅಂತ. ಬಾಂಗ್ ಕೇಂದಿಜ್ಜಿ ಅನ್ನಾಗ ಹಿಂಗೆ ಜ್ವರ ಬರ್ಪುಣ ಮಾರ, ಹಿಂಗೆ ಕೇನು ಜಿಂದು ಇರಿ ಜ್ವರಕ್ಕೆ ಎಲ್ಲ ಮರ್ದಲ ಕೊಡ್ತಿಜಾರ, ಈತ ಗುತ್ತುದಕ್ಲು ಇರಿ ಕಾಸು ಕೊಡ್ತಿಜಾರ ಅಂತೇಳಿ. ಇಜ್ಜಾನ ಎರಡಕ್ಕೆಯನ್ನು ಪಂಡ. ಆಗ ಟೈಮಲ್ಲೆಲ್ಲ ಮುಕ್ಕಾಲು ಆಣೆ, ಆಗ ನಾಲ್ಕಾಣೆ ಇಂಥದ್ದೆಲ್ಲ ಅದಕ್ಕಿಂತೆಲ್ಲ ಮೊದಲು ಇರಬೇಕು. ಹೌದಾ ಅಂತೇಳಿ ಅವನು ನೋಡೋಕೊಂದು ಗರೀಬ್ ಇದರಲ್ಲಿ ಬಂದಿದ್ದು, ನೋಡೋಕೊಂದು ಏನು ಇದರಲ್ಲಿ ಬಂದಿಲ್ಲ, ಬಂದವನು ಅದು ತೆಗೆದು ಈಗ ನಾಲ್ಗೆಂದು ತೆಗೆದು ಕೊಟ್ಟದು ಬಂಗಾರ.
ಇದು ನಾಳೆ ಇತ್ತಿಗೆ ಕೊಡ್ತಾರಲ್ಲ, ಅದು ಬಂಗಾರದಂತೆ.
ಬಡವ ಬಂದ
ಹೌದು, ಆ ಬ ಬಂಗಾರವನ್ನು ಕೊಡಿ ಅಲ್ಲಿ ಗುತ್ತಿನ ಮನೆಯವರಿಗೆ ಅಂತ. ಇಲ್ಲಿ ಅಲ್ಲಿ ಪಕ್ಕದ ಗುತ್ತಿನ ಮನೆಯವರಿಗೆ ಅಲ್ಲಿ ಕೊಟ್ಟ ಕೊಟ್ಟರಂತೆ ಅಲ್ಲಿ ಆ ಕಡೆ. ಅವರು ಅದಕ್ಕೆ ಹಣ ಕೊಟ್ಟರು. ಹಣ ಕೊಟ್ಟಾದ ಮದ್ದು ಇವರು ಮದ್ದು ಮಾಡಿದರೆ ಸಂಜೆ ಹೊತ್ತು ಇವ್ರದ್ದು ಬಾಂಗೆಲ್ಲ ಕೇಳ್ತು. ಆಮೇಲೆ ಇಲ್ಲಿ ಬಂಡಾರ ಹೊರಡುವಾಗ ಇಲ್ಲಿ ನಾಲ್ಗೆ ತುಂಡಿಲ್ಲ, ಎಷ್ಟು ಕಾರ್ಣಿಕ ಇರಬೇಕು ನೋಡಿ.
ಇಲ್ಲಿದ್ದು.
ಹಾಂ, ಇಲ್ಲಿದ್ದು ಇದು ಮೊದಲಿದ್ದು.
ಓಕೆ. ಹಾ
ಆಗ ಅಲ್ಲಿ ಗೊತ್ತಾಯಿತು, ನಮ್ಮ ಮಾನಚಲ್ಲೆಲ್ಲ ನೋಡುವಾಗ ಗೊತ್ತಾಯ್ತು, ಇದು ದೈವದ್ದು ಕಾರ್ಣಿಕ, ನಾನು ಕೊಟ್ಟಿದ್ದು ಅಲ್ಲಿಗೆ ಅಂತೇಳಿ, ನನಗೆ ಅಲ್ಲಿಗೆ ಸಂಬಂಧ ಇದೆ ಅಂತೇಳಿ. ಇವತ್ತಿಗೂ ನಮಗೆ
ಹಾ ಆ ಇದಕ್ಕೂ ಮಸೀದಿಗೂ ಇದಕ್ಕೂ ಸಂಬಂಧ ಏನು?
ಹಾಂ ಸಂಬಂಧ ಅಂದರೆ ದೈವ ಕಲ್ಪಗೆ ಈಗ ಸಂಬಂಧ ಅಲ್ಲ, ಅದಕ್ಕಿಂತ ಮೊದಲು ಸಂಬಂಧ ಇದ್ದರಿಂದ ನಾಲಿಗೆ ಕೊಟ್ಟಿದ್ದು ಅದು.
ಅದೇ ನಾಲಿಗೆ ಕೊಟ್ಟದ್ದೊಂದು ಸಂಬಂಧ. ಹಾ ಹಾ ಓಕೆ.
ಈಗ ಈಗ ನೋಡಿ, ಇಲ್ಲಿ ಊರಿಗೆ ನಾವು ಈ ಕೃಷಿ ಆಗುವ ಟೈಮಲ್ಲಿ ಅಥವಾ ಏನಾಗಲಿ, ಇಲ್ಲಿ ದೊಡ್ಡ ಕೃಷಿದು ಇದ್ದು ಊರು ಏನಾದರೂ ಇಲ್ಲಿ ಫಸ್ಟ್ ಕೊಡೋದು ನಾವು ಅಲ್ಲಿಗೆ ಬಂದು ಶೇಖರ್ ಪಂಡಿತರಿಗೆ ಅಂತ ಕಾಣಿಕೆ ಕೊಡೋದು ನಾವು. ಅಕ್ಕಿ ಆಗಲಿ, ಮುಸ್ಲಿಂ ಇದು ಇದಕ್ಕೆ ಶೇಖರ್ ಪಂಡಿತರಂತ ಕರೆಯೋದು.
ಮುಸ್ಲಿಮರವರು ಏನು ಹೆಸರು?
ಹೌದು, ಅದೇ ಹೆಸರು ಅವ್ರದ್ದು ಬೇರೆ ಇದೆ ತುಂಬ.
ಸೇಕೇರ್ ಸೇಕೇರ್. ಹಾ ಹಾ
ನಾವೆಲ್ಲ ಹಿಂದೂಗಳು ಕರೆ ಕರೆಯೋದು ಶೇಖರ್ ಪಂಡಿತರು, ಶೇಖರ್ ಪಂಡಿತರು ಅಂತ.
ಹಾ ಹಾ
ಈಗ ಗದ್ದೆಗೆಲ್ಲ ಬೊಂಬುಚ್ಚಿ ಬಿದ್ದರೆ ಅಂತ ಅದು ಹುಳ ಬೀಳ್ತದೆ, ಆ ಟೈಮಲ್ಲೆಲ್ಲ ಹರಕೆ ಹೇಳುದು ನಾವು ಬೆಲ್ಲಶಾಸ್ತ್ರ ಅಂತ ಇಲ್ಲಿಗೆ
ಹಾ ಎಲ್ಲಿಗೆ? ಈ ಬ ಮಸೀದಿಗೆ ಹೇಳೋದಾ ದೇವಸ್ಥಾನಕ್ಕೆ ಹೇಳೋದು?
ಈ ಮಸೀದಿಗೆ. ಹಾಂ, ಮಸೀದಿಗೆ ಮಸೀದಿಗೆ.
ಹಾ
ಈಗ ನಮಗೆ ದೈವಕ್ಕೆ ಹೇಳ್ಬೋದು ಅಂದರೆ ಇದರದ್ದೇ ಒಂದು ಅದು ಅಂಶ ಯಾವುದು ದ ಮಸೀದಿ ದೇವರು ಕೂಡ ಶೇಖರ್ ಪಂಡಿತರು.
ಹಾ ಹಾ
ಈಗ ನಮ್ಮಲ್ಲೆಲ್ಲ ಗುರುನ ಇವರಿದ್ದಾರಲ್ಲ ಯಾರು, ರಾಘವೇಂದ್ರ ಸ್ವಾಮಿ, ಹಾಗೆ ಅವರದೊಂದು ಅವತಾರ ಪುರುಷ ಅವರು.
ಶೇಖರ್ ಪಂಡಿತ್.
ಆ ಈಗಿನ ಕಾಲದಲ್ಲೆಲ್ಲ ನಾವು ಅದು ಕೋಮು ಗಲಭೆ ಅದು ಗಲಭೆ ಅಂತೆಲ್ಲ ಹೋದ್ರೆ ಇಲ್ಲಿ ಮಾತ್ರ ಇದಕ್ಕೆ ಎಲ್ಲ ಹಿಂದೂಗಳು ಬರ್ತಾರೆ. ಹಿಂದೂಗಳು ಇದ್ದೇ ಇಲ್ಲಿ ಇದಾಗೋದು ಯಾವುದು ಉರುಸೆಲ್ಲ ಆಗೋದು ಜಾಸ್ತಿ ಹಿಂದೂಗಳೇ. ನೀವು ಬೇಕಾದ್ರೆ ನೋಡಿ, ನಾ ನಾಡ್ದು ಬರುವ ವರ್ಷ ಇದೆ ಅವ್ರದ್ದು ಮ ಯಾವುದು ಉರುಸು, ಅದರಲ್ಲೆಲ್ಲ ಇರುವುದು ಹಿಂದೂಗಳದೇ ಹೆಸರು ಜಾಸ್ತಿ ಅದರಲ್ಲಿ. ಆ ಭಾವನೆ ಇಲ್ಲಿ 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 ನೇಮೋತ್ಸವ ಆಗುದಿಲ್ಲ.
ಅಲ್ಲ, ಇಲ್ಲಿ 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 ನೇಮೋತ್ಸವ ಎಲ್ಲ ಆಗ್ತದ? ನೇಮ
ಇಲ್ಲಿ ಗಡುವಾಡ ಅಂತ ಇಲ್ಲಿ ಕೋರದಪ್ಪಿದ್ದೊಂದು ಜಾಗ ಉಂಟು, ಅಲ್ಲಿ ನೇಮೋತ್ಸವ ಆಗ್ತದೆ.
ಅಲ್ಲಿ ಈ ಮಸೀದಿಯಿಂದ ಏನಾದರೂ ಪರ್ಮಿಷನ್ ಅಥವಾ ಈ ತರ ಏನಾದರೂ ಕೇಳಲಿಕ್ಕೆ ಉಂಟಾ? ಅಂದ್ರೆ ದೈವ ಬಂದು ಮಸೀದಿಯ ಆ ಅದ
ಅಲ್ಲಿ ಕೇಳ್ತದೆ, ಎಲ್ಲಿ ನಮ್ಮ ದೈವದಾತ ಅಲ್ಲಿ ಕೇಳ್ತದೆ, ಶೇಖರ್ ಪಂಡಿತರ ಅಂತ ಎಲ್ಲರ ಬಾಯಲ್ಲಿ ಬರ್ತದೆ. ನಾವು ಅದ್ಯಪಾಡಿ ಆದಿನಾಥೇಶ್ವರ ನಮಗೆ ಮೂಲ, ನಮ್ಮ ಮನೆ ಇದರದ್ದು ಯಾವುದು ಗ್ರಾಮದೇವರು. ಅಲ್ಲಿಗೆ ಬೊಂಡಾಭಿಷೇಕ ಮಾಡಿ ಅಲ್ಲಿಂದ ಇಲ್ಲಿ ಬಂದು ಬೆಲ್ಲಶಾಸ್ತ್ರ ಮಾಡಲಿಕ್ಕೆ ಉಂಟು ಇವತ್ತಿಗೂ ಮಸೀದಿಯಲ್ಲಿ.
ಮಸೀದಿಯಲ್ಲಿ. ಹಾ
ಇವತ್ತಿಗೂ ಬೆಲ್ಲಶಾಸ್ತ್ರ ಮಾಡಬೇಕು ನಾವು, ಅದು ಕಟ್ಟಲೆ ಮೊದಲಿಂದಲೂ. ಅದೆಲ್ಲ ದೈವ ಕೇಳ್ತದೆ, ಎಲ್ಲ ಸರಿಯಾಗಿ ಆಗಿದೆ ಅಂತೇಳಿ ದೈವದ ನುಡಿಯಲ್ಲಿ ಕೇಳ್ತದೆ ಅದು.
ಮುಸ್ಲಿಮರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಸೌಹಾರ್ದತೆಯಿಂದ ಇರಬೇಕು ಅನ್ನುವಂಥ ವಿಚಾರದಲ್ಲಿ ಈ ರೀತಿಯ ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದಾರೆ. ದೈವ ಕೂಡ ಹೇಳುತ್ತೆ ಅವರಿಗೆ ಕೊಟ್ಟಿರುವುದನ್ನು ಕೊಟ್ಟಿದ್ದೀಯಾ ಅನ್ನುವಂಥ ವಿಚಾರದಲ್ಲಿ. ಹಾಗಿರ್ಬೇಕಾದ್ರೆ ಈ ರಾಜಕಾರಣಿಗಳು ಬಂದು ಹಿಂದೂ ಮುಸ್ಲಿಂ ಅಂತೇಳಿ ಕೋಮುವಾದ ಸೃಷ್ಟಿ ಮಾಡ್ತಾರೆ, ಹಿಂದೂ ಮುಸ್ಲಿಂ ಅಂತೇಳಿ ಭಾಷಣ ಮಾಡಿ ಜನರ ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಯೋಚಿಸಿ, ಈ ರಾಜಕಾರಣಿಗಳು ತನ್ನ ರಾಜಕೀಯ ಬೇಳೆ ಬೇಯಿಸೋಕ್ಕೋಸ್ಕರ ಎಷ್ಟೆಲ್ಲ ಆಟ ಆಡ್ತಾ ಇದ್ದಾರೆ, ಎಷ್ಟೆಲ್ಲ ಪಿತೂರಿಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ, ಎಷ್ಟು ಅನ್ಯೋನ್ಯವಾಗಿದ್ದಾರೆ ಈ ಮುಸ್ಲಿಮು ಮತ್ತು ಹಿಂದೂಗಳು ಅನ್ನುವಂಥ ವಿಚಾರದಲ್ಲಿ. ದನ ಹಾಲು ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಮಸೀದಿಗೆ ತಂದು ಕೊಡ್ತಾರೆ, ಆ ಮಸೀದಿಗೆ ತಂದು ಕೊಡಬೇಕು ಅನ್ನುವಂಥ ಒಂದು ನಂಬಿಕೆ ಅಂತ ಹೇಳಿದ್ರೆ ಎಷ್ಟು ಅನ್ಯೋನ್ಯತೆಯಿಂದ ಇದ್ರು ಈ ನಾಚಿಗೆಟ್ಟ ರಾಜಕಾರಣಿಗಳಿಂದಲೇ ಹಿಂದೂ ಧರ್ಮ ಹಾಳಾಗಿರುವಂಥದ್ದು.
ಫಸ್ಟ್ ಇಲ್ಲಿ ತಂದು ಕೊಡ್ತಾರೆ.
ಇವರ ಬಿಸ್ನೆಸ್ಗೋಸ್ಕರ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು, ಬಿಸ್ನೆಸ್ಗೋಸ್ಕರ. ಕೆಲವರು ಸ್ವಾಮೀಜಿಗಳು, ಕಪಟ ಸ್ವಾಮೀಜಿಗಳು ಏನಿದ್ದಾರೆ ಅವುಗಳು ಬಾಯ್ ಬಾಯಿಗೆ ಬಂದಾಗೆ ಬೈಟು ಕೊಟ್ಟು ಮುಸ್ಲಿಮರನ್ನು ಏನೋ ಹಿಂದೂ ಮುಸ್ಲಿಮರ ನಡುವೆ ತಂದಿಟ್ಟು ಇವರ ಲಾಭಕ್ಕೋಸ್ಕರ ದುಡ್ಡು ಮಾಟ್ ಮಾಡೋಕ್ಕೋಸ್ಕರ ಇವರು ಮಾಡಿರುವಂಥ ಇದು ದಂಧೆ ಅಷ್ಟೇ, ಬೇರೆ ಏನಿಲ್ಲ. ಸೌಹಾರ್ದತೆಯಿಂದ ಬದುಕುವುದನ್ನು ಕಲಿಯಿರಿ, ಹಾಳಾಗೋಗ್ತೀರಾ. ಈ ಈ ಭಂಡಾರದ ಮನೆಯ ಎದುರುಗಡೆ ನಿಂತು ನಾನು ಹೇಳ್ತಾ ಇದ್ದೇನೆ, ಏನಾದ್ರೂ ನೀವು ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಸ್ವಾಮೀಜಿಗಳಾಗಿರ್ಬೋದು ಮತ್ತೆ ಕೆಲ ಕೆಲ ಸಂಘಟನೆಗಳಾಗಿರ್ಬೋದು, ನಿಮ್ಮ ಲಾಭಕ್ಕೋಸ್ಕರ ದುಡ್ಡು ಮಾಡೋಕ್ಕೋಸ್ಕರ ಏನಾದ್ರೂ ಹಿಂದೂ ಮುಸ್ಲಿಮ್ಗಳ ನಡುವೆ ತಂದಿಟ್ರೆ ಅಂತ ಹೇಳಿದ್ರೆ, ಇಷ್ಟು ಅನ್ಯೋನ್ಯವತೆ ಅನ್ಯೋನ್ಯವಾಗಿರುವಂತಹ ಹಿಂದೂ ಮುಸ್ಲಿಮರು ಇದ್ದಾರೆ, ಇವರ ನಡುವೆ ಏನಾದ್ರೂ ತಂದಿಟ್ರೆ ನೀವು ನೀವು ನಿಶಂತ್ರನಾಗಿ ಹೋಗ್ತೀರಾ. ಓಕೆ, ಸೊ ಆ ಮಸೀದಿ ಏನಿದೆ ಅದು ಅವರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನ ಪಡ್ತೇನೆ. ಮಾತಾಡ್ತಾರೆ ಇಲ್ವಂತ ವಿಚಾರ ಗೊತ್ತಿಲ್ಲ. ಸೊ ಅದಕ್ಕೂ ಈ ಭಂಡಾರದ ಮನೆಗೂ ಏನು ಕನೆಕ್ಷನ್, ಯಾವ ರೀತಿ ಅನ್ಯೋನ್ಯವಾಗಿದ್ರು ಅನ್ನುವಂಥ ವಿಚಾರದಲ್ಲಿ ಅವರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನ ಪಡ್ತೇನೆ. ಇವರು ಹೇಳಿದಾಗೆ ದನಕರು ಹಾಕಿದಾಗ ಆ ಅದರ ಹಾಲನ್ನು ಕೂಡ ಮಸೀದಿಗೆ ಕೊಂಡೋಗಿ
ದನಕರು ನಾವು ಮ ತುಂಬ ನಂಬಲಿಕ್ಕಿಲ್ಲ.
ಹ್ಮ್
ನಮಗೆಲ್ಲ ಮೊದಲೆಲ್ಲ ಹೊಲ ಇದು ಗದ್ದೆ ಕೆಲಸ ಜಾಸ್ತಿ ಅಲ್ಲ.
ಹ್ಮ್
ನಾವು S S L C P U ಸಿಯಲ್ಲಿ ಇರುವಾಗ ನಾವು ಇಲ್ಲಿ ಇಲ್ಲಿಗೆ ಯಾರಕ್ಕೆ ಆಗುದು, ನಾ ಯಾರು ಎಕ್ಸಾಮ್ ಪಾಸ್ ಆಡು ಅಂತ ಅಂದರೆ ನಮಗೆ ಒಂದು ಅವರು ಪಾಸ್ ಮಾಡೋದಲ್ಲ, ಜ್ಞಾನ ಕೊಡಲಿ ಅಂತೇಳಿ ನಾವು ಅಷ್ಟು ಅನ್ಯೋನ್ಯತೆಯನ್ನು ಇಟ್ಟುಕೊಂಡಿದ್ದೇವೆ.
ಹ್ಮ್ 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 ಅಲ್ಲಿ ತೋರಿಸಿ ಅದೇ ಭಂಡಾರದ ಮನೆ. ನಾವು ಅಲ್ಲಿ ಆಗ ನಿಂತು ಏನು ಮಾತಾಡಿದ್ವಿ, ಸೊ ಅದೇ ಭಂಡಾರದ ಮನೆ. ಸೊ ಅದೇ ಭಂಡಾರದ ಮನೆಯ ಪಕ್ಕದಲ್ಲಿ ಇರುವಂಥದ್ದೇ ಇದು ಮಸೀದಿ. ನೋಡಿ, ಪಕ್ಕದಲ್ಲಿ ಇರುವಂಥ ಇದು ಮಸೀದಿ. ಸೊ ಈ ಮಸೀದಿಗೂ ಮತ್ತು ಭಂಡಾರದ ಮನೆಗೂ ಒಂದಷ್ಟು ಕನೆಕ್ಷನ್ ಇದೆ ಅನ್ನುವಂಥ ವಿಚಾರದಲ್ಲಿ ಇವರು ಹೇಳಿದರು. ಅಂತ ಹೇಳಿದ್ರೆ ಒಂದು ನಾಲಿಗೆಯ ವಿಚಾರ, ಮತ್ತೆ ದನಕರು ಹಾಕಿದ್ರೆ ಅದನ್ನು ಹಾಲನ್ನು ಕೊಡುವಂಥ ವಿಚಾರ, ಮತ್ತೆ ಯಾವ ರೀತಿಯ ಕನೆಕ್ಷನ್ ಇದೆ ಅನ್ನುವಂಥ ಮಾತಾಡಿಸುವಂಥ ಪ್ರಯತ್ನ ಪಡ್ತೀನಿ. ಮಾತಾಡ್ತಾರೆ ಇಲ್ವ ಅಂತೇಳಿ ನಂಗೆ ಗೊತ್ತಿಲ್ಲ, ಮಾತಾಡಿಸುವಂಥ ಪ್ರಯತ್ನ ಪಡ್ತೀನಿ. ಏನು ಹೇಳ್ತಾರೆ ಅಂತ ಹೇಳಿ ಕೇಳ್ಕೊಂಡು ಬರೋಣ ಅಂತ ಹೇಳಿದ್ರೆ ನನ್ನ ಉದ್ದೇಶ ಇಷ್ಟೇ, ಸೌಹಾರ್ದತೆಯಿಂದ ಬದುಕಬೇಕು. ದಕ್ಷಿಣ kannada ಜಿಲ್ಲೆ ಅಂತ ಹೇಳಿದ್ರೆ ಕೋಮು ಸೃಷ್ಟಿ ಮಾಡುವ ಜಿಲ್ಲೆ ಅಲ್ಲ, ಸೌಹಾರ್ದತೆ ಕೂಡ ಇದೆ ಅನ್ನುವಂಥದ್ದನ್ನು ತೋರಿಸಬೇಕು. ಬರೀ ಹಿಂದೂ ಮುಸ್ಲಿಮನ್ನು ಈ ರಾಜಕೀಯಗಳು ವೈಭವೀಕರಣ ಮಾಡ್ತಾರಲ್ವ, ಅವ್ರು ಎಷ್ಟು ಅನ್ಯೋನ್ಯತವಾಗಿ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಸೊ ಅವಾಗಲೇ ಹೇಳಿದಾಗೆ ನಾನು ಏನು ಅಂತ ಹೇಳಿದ್ರೆ, ಇಲ್ಲಿಯ ಪಕ್ಕದಲ್ಲೇ ಒಂದು ಮಸೀದಿ ಇದೆ, ಅದಕ್ಕೂ ಇದಕ್ಕೂ ಒಂದಷ್ಟು ಕನೆಕ್ಷನ್ ಇದೆ ಅನ್ನುವಂಥ ವಿಚಾರದಲ್ಲಿ. ಸೊ ನಮ್ಮ ಜೊತೆಗೆ ಅದರ ಬಗ್ಗೆ ಮಾತಾಡೋಕೆ ಜಕ್ರಿಯರವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಏನ್ ಸರ್ ಆ ಒಂದು ಭಂಡಾರದ ಮನೆ ಆಗಿರ್ಬೋದು, ಆ ದೈವಕ್ಕಾಗಿರ್ಬೋದು, ಈ ಮಸೀದಿಗೆ?
ನೋಡಿ, ಇಲ್ಲಿ ಅದ್ಯಪಾಡಿ ವಿಲೇಜಲ್ಲಿ ಬೈಲ್ಪೇಟೆ ಅಂತ ಹೇಳುವಂಥ ಜಾಗ, ಅದು ಪೇಂಟೆ ಆಗಿತ್ತು ಮುಂಚೆ.
ಬೈಲಹಳ್ಳಿ.
ಬ ಬೈಲ್ಪೇಟೆ ಪೇಂಟೆ, ಇಲ್ಲಿಗೆ ಹೇಳುವುದೇ ಬೈಲಪೇಂಟೆ ಅಂತ ಹೇಳಿ.
ಆ ಹ್ಮ್ ಹ್ಮ್
ಈಗ ಬೈಲುಪೇಟೆ, ಬೈಲ ಪೇಂಟೆ ಅಂತ ಹೋಗಿ, ಯಾಕಂದರೆ ಎಲ್ಲ ಯಾರು ಇಲ್ಲ ಇಲ್ಲಿ, ಮನೆ ಇರುವುದು ಈಗ ಒಂದು ಆದ ಕಾರಣ ಈಗ ಅದು ಬೈಲುಪೇಟೆ ಆಗಿದೆ. ಬೈಲು ಪೇಟೆ ಹೋಗಿ ಪೇಟೆ ಆಗಿದೆ.
ಇಲ್ಲಿ ಈ ಮಸೀದಿಗೆ ಮತ್ತು ನಮ್ಮ ಭಂಡಾರ ದೇವರಿಗೆ ಕನೆಕ್ಷನ್ ಅಂದರೆ ಇಲ್ಲಿ ಏಳು ಮಾಗಣೆ ಅಂತ ಉಂಟು. ಏಳು ಮಾಗಣೆ ಅಂದರೆ ಕಂದಾವರ, ಮೂಡುಶೆಡ್ಡೆ, ಪಡುಶೆಡ್ಡೆ, ಕೊಲಂಬೆ, ಅದ್ಯಪಾಡಿ, ಹೀಗೆ ಏಳು ಮಾಗಣೆ. ಈ ಏಳು ಮಾಗಣೆ ಹಿಂದೂಗಳು ಅಥವಾ ನಾವೆಲ್ಲ ಸೇರಿ ಇಲ್ಲಿ ಒಮ್ಮತದಲ್ಲಿದ್ದೇವೆ. ಹಿಂದೂ ಮುಸ್ಲಿಂ ಅಂತ ಎಲ್ಲೂ ಹೇಳುವಂಥ ಭೇದ ಭಾವನೆ ನಮ್ಮ ಈ ಏಳು ಮಾಗಣೆಯಲ್ಲಿ ಈ ಗ್ರಾಮದಲ್ಲಿ ಇಲ್ಲ. ಆದ ಕಾರಣ ಇಲ್ಲಿ ಉರುಸಾಗುವಾಗ ಎಲ್ಲ ರೀತಿಯಲ್ಲಿ ಅವರು ನಮಗೆ ಸಹಾಯ ಮಾಡ್ತಾರೆ. ಎಲ್ಲ ಒಟ್ಟಿಗೆ ಇದ್ದು ನಾವು ಬೆರೆಸಿ ಚಂದದಲ್ಲಿ ನಾವು ಎಲ್ಲ ಒಳ್ಳೆಯ ಕಾರ್ಯಕ್ರಮ ಮಾಡ್ತೇವೆ. ನಮ್ಮ ಈ ಭರತ್ ಶೆಟ್ಟಿಯವರು ಇಲ್ಲಿ ನಮ್ಮ ಅದ್ಯಪಾಡಿ ಗ್ರಾಮದಲ್ಲಿ ಒಂದು ಮಸೀದಿ ಉಂಟು ಬೈಲ್ಪೇಟೆ ಅಂತ ಹೇಳಿ ಇಲ್ಲಿಗೆ ಇಷ್ಟರ ತನಕ ಎರಡು ಇಲೆಕ್ಷನ್ನಲ್ಲಿ ಅವರು ಇನ್ನಾದರೂ ಉಂಟಂತ ಅವರು ಇಲ್ಲಿ ಬ ಬರಲಿಲ್ಲ, ನೋಡಲಿಲ್ಲ, ಅಲ್ಲ ಅವರಿಗೆ ಗೊತ್ತೂ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಯಾಕಂದರೆ ಬೈಲ್ಪೇಟೆಯಲ್ಲಿ ಒಂದು ಮಸೀದಿ ಉಂಟಂತ ಅವರಿಗೆ ಗೊತ್ತಿರಲಿಕ್ಕಿಲ್ಲ. ರಮಣ ತರೆಯವರು ಆಗಲ್ಲ, ಯಾವಾಗಲೂ ಇಲ್ಲಿಗೆ ಬರ್ತಾ ಇರ್ತಾರೆ. ಮೊಯ್ದೀನ್ ಬಾವರವರು ಬರ್ತಾ ಇರ್ತಾರೆ, ಇನಾಯತ್ ಅಲಿ ಬರ್ತಾ ಇರ್ತಾರೆ. ಬರದ ಒಂದು ಜನ ಇರುವುದಾದರೆ ಅದು ಭರತ್ ಶೆಟ್ಟಿ ಅವರು ಒಂದು. ಎರಡನೇದಾಗಿ ಏನಂದರೆ ನಮ್ಮ ಇವರು ಮಂಗಳೂರು ಕಟೀಲ್ ನಳಿನ್ ಕುಮಾರ್ ಅವರು ಎಲ್ಲಿಯಾದರೂ ಒಂದು ಸಭೆಯಲ್ಲಿ ಮಾತಾಡುವಾಗ ನಮ್ಮ ಈ ಕಡೆಯಲ್ಲಿ ಈ ಏರಿಯಾದಲ್ಲಿ ಎಂಗ್ಲ ಬೈಲಪಲ್ಲಿ ಬೈಲದ ಶೇಖರ್ ಪಂಡಿತರ ಅಂತ ಒಂದು ಬಾಯಲ್ಲಿ ಅವರದ್ದು ಬರ್ತದೆ.
ನಳಿನ್ ಕುಮಾರ್
ಯಾಕಂದರೆ ಅಷ್ಟು ಪ್ರೀತಿ ಅವರಿಗೆ ಬೈಲಪಲ್ಲಿ ಅಂದರೆ. ಇವರ ಬಾಯಲ್ಲಿ ಅದು ಬರೋ ನಾವು ಕೇಳಲಿಲ್ಲ, ಬರಲಿಲ್ಲ ಇಷ್ಟರ ತನಕ. ಮತ್ತು ತುಂಬ ನಾವು ಇಲ್ಲಿ ಒಮ್ಮತದಲ್ಲಿದ್ದೇವೆ. ಇಲ್ಲಿ ಒಂದು ಅಂತ ಒಂದು ಗಲಾಟೆ, ಹಿಂದೂ ಮುಸ್ಲಿಂ ಇನ್ನೊಂದು ಮತ್ತೊಂದು, ನಮಗೆ ಮಸೀದಿ ಏನಾದರೂ ಒಳ್ಳೆಯ ಕೆಲಸ ಆಗೋದಾದರೆ ಎಲ್ಲರೂ ಬಂದು ಸೇರಿ ಮಾಡ್ತಾರೆ. ಇದೊಂದು ದೊಡ್ಡ ಒಂದು ಪವಿತ್ರ. ಮತ್ತು ಇಲ್ಲಿ ಈ ಜುಮಾದಿ ಬಂಡ ಅಂತ ಹೇಳುವಂಥದ್ದು, ಮತ್ತು ನಮ್ಮ ಮಸೀದಿ ಇರುವ ನಮ್ಮ ಹಿರಿಯರು ಹೇಳಿದಂಥ ಪ್ರಕಾರ ಇದು ಮುಂಚಿನ ಕಾಲದಲ್ಲಿ ಎಷ್ಟೋ ವರ್ಷ, ಎಂಟು ನೂರು ವರ್ಷ ಇತಿಹಾಸ ಉಳ್ಳಂಥ ಮಸೀದಿ. ಇಲ್ಲಿಯ ಮುಕ್ರಿ ಬ್ಯಾರಿಯವರು ಒಂದು ದಿವಸ ಇಲ್ಲಿ ಕೂತುಕೊಂಡು ಬೇಸರದಲ್ಲಿರುವಾಗ ಅಲ್ಲಿಯ ಜುಮಾದಿ ಅಂತ ಹೇಳುವಂಥ ಒಂದು ಭೂತ ಮನುಷ್ಯರ ರೂಪ ಆಗಿ ಬಂದು ಈ ದಾನೆ ಕುಲುಂದಿನಿ ತುಳುವಿನಲ್ಲಿ ಅಪ್ಪ ಭಾರಿ ಕಷ್ಟೋಡುಲ್ಲ ಅಂತ ಹೇಳಿದಾಗ ಅವರು ಮನುಷ್ಯ ರೂಪದಲ್ಲಿ ಅವರದ್ದು ಜುಮಾದಿದ್ದು ಬಂಗಾರದ್ದು ನಾಳಿಗೆಯನ್ನು ತುಂಡು ಮಾಡಿಕೊಟ್ಟಂಥ ಒಂದು ಚರಿತ್ರೆ. ಯಾಕಂದರೆ ನಾವು ನೋಡಲಿಲ್ಲ, ನಮ್ಮ ಹಿರಿಯರು ಒಂದು ಹತ್ತು ಹದಿನೈದು ತಲೆ ಮಾರಿ ಮುಂಚೆ ಅದು ಪುಸ್ತಕದಲ್ಲಿ ಉಂಟು, ಅದನ್ನು ನಾವು ಓದಿ ಈಗ ಹೇಳೋದು, ಅದನ್ನು ನೋಡಿ ಕಲಿತಿದ್ದೇವೆ. ಅದು ಆದ ಕಾರಣ ನಮಗೆ ನೆನಪುಂಟು. ಇಲ್ಲೇ ಅದು ನಮ್ಮ ಕಾಲದಲ್ಲಿ ಏನೂ ಅಲ್ಲ, ಒಂದು ಹದಿನೈದು ತಲೆಮಾರಿ ಮುಂಚೆ ಅವರಿಗೆ ಸಂಬಂಧ ಒಂದು. ಆ ಆ ಈಗಲೂ ಎಲ್ಲ ಊರಿನಲ್ಲಿ ಜುಮಾದಿ ಮಾತಾಡೋದು, ಬಂಟ ಮಾತಾಡಲಿಕ್ಕಿಲ್ಲ. ನಮ್ಮ ಬೈಲ್ಪೇಟೆ ಇಲ್ಲಿ ಬಂಟ ಮಾತಾಡೋದು, ಜುಮಾದಿ ಮಾತಾಡೋದಿಲ್ಲ. ಯಾಕಂದರೆ ಈ ನಾಳಿಗೆಯನ್ನು ತುಂಡು ಮಾಡಿ ಕೊಟ್ಟ ಕಾರಣ.
ಹಾ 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 ಹ್ಮ್
ಅದಕ್ಕೊಂದು ಕಾರಣ ಉಂಟು. ಅದನ್ನು ದೋಂಜದ ಗುತ್ತಿನಲ್ಲಿ ಅಡವು ಇಡಲಿಕ್ಕೆ ಹೇಳಿ, ಮತ್ತು ಇಲ್ಲಿ ಕೆಲವರು ನಮಗೆಲ್ಲ ಜಾಗ ಎಲ್ಲ ಕೊಟ್ಟಿದ್ದಾರೆ ರೋಡಿಗೆ. ಇದು ಸಹ ಈ ರೋಡಿಗೆ ಫ್ರೀಯಾಗಿ ಜಾಗ ಕೊಟ್ಟರು. ಸ್ವಲ್ಪ ಹಣ ನಾವು ಒಂದು ಎರಡು ಜನರಿಗೆ ನಾವು ಇಲ್ಲಿ ಮಸೀದಿ ಹಣ ಕೊಟ್ಟಿದ್ದೇವೆ. ಆದರೂ ಕೂಡ ನಾವೀಗ ಬರಲಿಕ್ಕೆ ಭಾರಿ ಕಷ್ಟ ಇಲ್ಲಿಗೆ. ಇದೊಂದು ಕಾಂಕ್ರೀಟ್ ರೋಡ್ ಇಲ್ಲ ಇದ್ದರೆ ಈ ಕಡೆ ಕೈಕಂಬದವರು, ಅದ್ಯಪಾಡಿಯವರೆಲ್ಲ ಎರಡು ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಸುತ್ತಾಡಿಕೊಂಡು ಇಲ್ಲಿಗೆ ಬರಬೇಕು. ಇಂಥ ಒಂದು ಪರಿಸ್ಥಿತಿ ಇಲ್ಲಿದ್ದು. ಆದರೂ ಕೂಡ ಇವರು ಇಲ್ಲಿ ತನಕ ಬರಲಿಲ್ಲ, ಏನಾಗಿದೆ ಅಂತ ಕೇಳಲಿಲ್ಲ.
ಸೊ
ನಾವು ಒಮ್ಮತದಲ್ಲಿ ಇದ್ದೇವೆ. ಇನ್ನೇನು ನಿಮಗೆ ಕೇಳಲಿಕ್ಕೆ ನಾವು ಹೇಳ್ತೇವೆ ಹೇಳಿ.
ಅಲ್ಲಲ್ಲ, ಅದು ಬಂಗಾರ ಕೊಟ್ರಿ ಅಂತ ಹೇಳ್ತಾರಲ್ಲ ನಾಲಿಗೆ ಎಂದು ಮಾಡಿ, ಅದು ಯಾಕೆ ಕೊಟ್ಟದ್ದು ಅಂತ ಹೇಳಿ?
ಹೌದು, ಅದು ಯಾಕೆಂದರೆ ಇವರ ಹಸಿವೆಯಲ್ಲಿರುವಾಗ, ಇವರ ಇವರ ಪರಿಸ್ಥಿತಿ ಹೇಳುವಾಗ ಇದನ್ನು ಕೊಂಡೋಗಿ ನೀವು ಅಡವು ಇಟ್ಟು ನಿಮ್ಮ ಆ ಪೆರ್ನಾಲ ಅಥವಾ ಒಳ್ಳೆ ದಿವಸವನ್ನು ಒಳ್ಳೆ ಆಚರಿಸಿ ನೀವು ಅದರಲ್ಲಿ ಏನಾದರೂ ಸಿಕ್ಕಿದ್ರೆ ತಗೊಂಡ ಅಂತ ಹೇಳಿ. ಅಲ್ಲಿ ಅಲ್ಲಿ ಇದು ಆಗುವಾಗ ಬಂಡಾರ ಏರಿ ಭೂತ ಇದು ದರ್ಶನ ಬರುವಾಗ ಮಾತಾಡೋದಿಲ್ಲ ಜುಮಾದಿ, ಜುಮಾದಿ ಮಾತಾಡೋದಿಲ್ಲ ಮಾತಾಡೋಲ್ಲ. ಆಗ ಬಂಟ ಬಾಯಿ ಬಿಟ್ಟು ಹೇಳಿದ್ದು, ಅದು ಅರ್ಧ ತುಂಡು ಮಾಡಿ ಅಲ್ಲಿ ಕೊಟ್ಟಿದ್ದಾರೆ, ಅದು ದೋಂಜದ ಗುತ್ತಿನಲ್ಲಿ ಉಂಟು, ಅಲ್ಲಿ ಹೋಗಿ ತನ್ನಿ ಅಂತ ಹೇಳಿ. ಈಗಲೂ ಅದು ಜಾಯಿಂಟ್ ಇಲ್ಲಿ ಎಲ್ಲಿ ಇಲ್ಲಿ ನಮ್ಮ ಬಯ ಜುಮಾದಿ ಬಂಟನ ಜುಮಾದಿಗೆ ಆ ನಾಳಿಗೆ ಇರುವುದು ಜಾಯಿಂಟ್.
ಹ್ಮ್ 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 ಹ್ಮ್
ಆದ ಕಾರಣ ಇಲ್ಲಿ ಜುಮಾದಿ ಮಾತಾಡೋದಿಲ್ಲ, ಬಂಟ ಮಾತಾಡೋದು. ಎಲ್ಲ ಊರಿನಲ್ಲಿ ಜುಮಾದಿ ಮಾತಾಡೋದು, ಬಂಟ ಮಾತಾಡಲಿಕ್ಕಿಲ್ಲ.
ಸೊ ಆ ದೈವ ಕೂಡ ಕೇಳುತ್ತೆ ಅಂತ ಹೇಳಿದೆ, ಪಂಡಿತರಿಗೆ ಏನಾದ್ರು ಕೊಡುವುದನ್ನು ಕೊಟ್ಟಿದ್ದೀರಾ ಅಂತ.
ಹಾಂ, ಈಗಲೂ ಕರೀತಾರೆ ಬೈಲಮಠದ ಏರುಳ್ಳೇರು ಅಂತ ಅವರದ್ದು ಇದು ಆಗುವ ನೇಮ ಆಗುವಾಗ ಕರೀತಾರೆ ಈಗಲೂ. ಅಲ್ಲ ಅಲ್ಲ, ಇಲ್ಲಿ ಒಂದು ಮನೆಯಲ್ಲಿ ಸಹ ಒಂದು ಒಂದು ಭೂತ ಆಪಿನ ಬಂಡದುಂಟು ವರ್ಷಗೋರ ಒಂದು ಪತ್ತನಾಜೆಗೆ. ಪತ್ತನಾಜೆ ಬಂಡ ಗೊತ್ತನ, ದಿಬ್ಬೇಶ್ವರ ಪತ್ತನಾಜೆ. ಅಪ್ಪಾಗ ಶೇಖರ್ ಪಂಡಿತರು ದುಂಬುಡ್ದು ಯಾನು ಪೀರ ಹೊಡ್ದು ಅಂತ ಭೂತವೇ ಹೇಳ್ತದೆ.
ಓಹೋ.
ಅದು ದೊಡ್ಡ ಕಾರ್ಣಿಕ ಅಲ್ವಾ? ಹಾಂ, ಎಲ್ಲ ಹಿಂದೂಗಳು ಸಹ ಉರುಸ ಆಗುವಾಗ ಎಲ್ಲ ಬೊಂಬಾಯಿ ಹೋಟೆಲ್ ಉಂಟು ಕೆಲವರಿಗೆ, ಅದ್ಯಪಾಡಿ ಗ್ರಾಮದಲ್ಲಿ ಬೊಂಬಾಯಲ್ಲಿ ಒಬ್ಬ ಹೋಟೆಲ್ ಉಂಟು. ಅವರು ಬೊಂಬಾಯಿ ಹೋಟೆಲ್ ಬಂದ್ ಮಾಡಿ ಇಲ್ಲಿಗೆ ಬರ್ತಾರೆ ಉರುಸು, ಬೈಲಪೇಟೆ ಉರುಸು ಎಂಗ್ಲೆ ಪೋದೆ ಸುದ್ದ ಅಂತ ಹೇಳಿ. ಅಷ್ಟೊಂದು ಅವರಿಗೆ ಪ್ರೀತಿ ನಮ್ಮ ಮೇಲೆ, ಈ ಬೈಲ್ಪೇಟೆ ಮಸೀದಿಯ ಮೇಲೆ.
ಹ್ಮ್ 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 ಓಕೆ, ಆದ್ರೆ ನಳಿನ್ ಕುಮಾರ್ ಕಟೀಲ್ರು ಇದನ್ನು ಹೆಸರನ್ನು
ಹಾಂ, ಹೆಸರು ಹೇಳ್ತಾ ಇದ್ದಾರೆ, ಪಾಲೆಮಾರ್ ಬರ್ತಾ ಇದ್ದಾರೆ, ಅವರಿಗೆಲ್ಲ ನೆನಪುಂಟು ಶೇಖರ್ ಪಂಡಿತರಂತ ಅವರಿಗೆ ಗೊತ್ತು ಏನಂತ ವಿಷಯ. ಆದರೂ ಕೂಡ ಇವರ ಬಾಯಲ್ಲಿ ಬರಲಿಲ್ಲ. ಇವರ ಇಷ್ಟ ಅಲ್ಲ, ಇವರಿಗೆ ಗೊತ್ತಿರಲಿಕ್ಕೆ ಇಲ್ಲ ಬೈಲ್ಪೇಟೆ ಅದ್ಯಪಾಡಿ ವಿಲೇಜಲ್ಲಿ ಇಂಥ ಒಂದು ಬೈಲ್ಪೇಟೆ ಮಸೀದಿ ಉಂಟಂತ ಹೇಳಿ ಗೊತ್ತಿರಲಿಕ್ಕೆ ಇಲ್ಲ ಹೆಚ್ಚಿನ ಅಂಶ.
ಓಕೆ,
ಇಲ್ಲಿ ಮಸೀದಿಯಲ್ಲಿ ಇಲ್ಲಿ ಉರುಸಾಗುವಾಗ ಮೂರು ವರ್ಷಕ್ಕೊಂದ್ಸಲ ಎಲ್ಲರನ್ನು, ಏಳ್ಮಾಗಣೆಯ ಜನಗಳನ್ನು ಸಹ ಎಲ್ಲರನ್ನೂ ನಾವು ಮನೆಗೆ ಹೋಗಿ ಕಾಗದ ಕೊಟ್ಟು ಕರೆಯುತ್ತೇವೆ, ಅವ್ರು ಬರ್ತಾರೆ. ಆದರೂ ಕೂಡ ಇವರು ಸಹ ಬರಲಿಲ್ಲ. ನಮ್ಮ ಎರಡು ಉರುಸಿಗೆ, ನಾನು ಇಲ್ಲಿ ಅಧ್ಯಕ್ಷ ಆಗಿ ಒಂಬತ್ತು ವರ್ಷ ಆಯಿತು, ಎರಡು ಉರುಸಿಗೆ ನಾವು ಕರೆದಿದ್ದೇವೆ, ಬರಲಿಲ್ಲ.
ಭರತ್ ಶೆಟ್ಟರನ್ನು ಕರೆದಿದ್ರಾ?
ಮತ್ತೆ ಕಾಗದ ಬೇಕಾ ನಿಮಗೆ?
ಕರೆದಿದ್ದೇವೆ, ಕೊಟ್ಟಿದ್ದೇವೆ,
ಶಾಸಕರ ಯೂನಿವರ್ಸಿಟಿ ಬೇಕಾ ನಿಮಗೆ?
ಮನೆಗೆ ಹೋಗಿದ್ರಾ?
ಇಲ್ಲಪ್ಪ, ಆಫೀಸ್ಗೆ ಹೋಗಿ
ಆಫೀಸ್ಗೆ.
ಹಾ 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 ಬನ್ನಿ.
ಹೇಳಿದ್ದೇವೆ,
ಆಮೇಲೆ ಫೋನ್ ಮಾಡಿದ್ದೇವೆ ಅವರಿಗೆ.
ಹಾ ಮಾಡಿದ್ದೇವೆ, ಮತ್ತೆ
ಮತ್ತೆ ಈಗಲೂ ನಮ್ಮ ಬರುವ ವರ್ಷ ಉರುಸಿದೆ, ಆವಾಗಲೂ ಸಹ ನಾವು ಕರೀತೇವೆ ನಮ್ಮ ಶಾಸಕರನ್ನು.
ಕರೀತೇವೆ
ನಾವು ಬಿಡುದಿಲ್ಲ, ಅವರು ಬಿಟ್ಟಿದ್ದಾರೆ ಅಂತ ನಾವು ಬಿಡುದಿಲ್ಲ ಅವರನ್ನು.
ಹಾ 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 ಹಾ
ನೋಡಿ,
ಅವ್ರು ನಮ್ಗೆ
ಹಾ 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 ಹಾ
ಅದರಲ್ಲಿ ಹೆಸರುಂಟು.
ಮುಖ್ಯ.
ಅವರು ಬರಲಿಲ್ಲ ಅಂತ ಹೇಳಿ ಅವರ ಮೇಲೆ ಬೇಸರ ಮಾಡಲಿಕ್ಕಿಲ್ಲ, ಏನೋ ಅವರಿಗೆ ಪುಣ್ಯ ಇಲ್ಲ ಅಂತ ಹೇಳ್ಬಹುದು ಬರಲಿಕ್ಕೆ ಅಷ್ಟೇ.
ಹೌದು ಹೌದು.
ಮೂರು ವರ್ಷಕ್ಕೊಮ್ಮೆ ಉರುಸು ಆಗ್ತದೆ ಇಲ್ಲಿ. ಈ ಉರುಸು ಆಗುವಾಗ ನಾವು ಪ್ರತಿ ಜನಪ್ರತಿನಿಧಿಗಳನ್ನು ಕರಿತೇವೆ. ಅದು ಯಾರೇ ಶಾಸಕರಾಗಿರ್ಲಿ, ಮಾಜಿ ಶಾಸಕರಾಗಿರ್ಲಿ, ಅಲ್ಲದ್ರೆ ನಮ್ಮ ಲೋಕಸಭಾ ಸದಸ್ಯರನ್ನು ಸಹ ನಾವು ಯಾರನ್ನು ಸಹ ಇಷ್ಟರ ತನಕ ಬಿಡಲಿಲ್ಲ. ಆ ಕಳೆದ ಎರಡು ಉರುಸಾಯ್ತು ನಮ್ಮದು ಮೂರು ವರ್ಷಕ್ಕೊಮ್ಮೆ. ಅದರಲ್ಲಿ ಎರಡು ಸಲ ಸಹ ಭರಶೆಟ್ಟರನ್ನು ನಾವು ಕರೆದಿದ್ದೇವೆ. ಪಾಲೆಮಾರ್ ಮಾತ್ರ ಬರ್ತಾ ಇದ್ರು, ಅವರು ಶಾಸಕರಾಗಿದ್ದಾಗ ಇಲ್ಲಿಗೆ ಬರ್ತಾ ಇದ್ದರು. ಇಲ್ಲಿ ಯಾರು ಇಲ್ಲದಿದ್ರು ಅವರೇ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಸಿ ಹೋಗ್ತಿದ್ರು, ನಮಗೆ ಗೊತ್ತಿಲ್ಲದಾಗೆ. ಗೊತ್ತಿದ್ದ ಹಾಗೆ ಶುಕ್ರವಾರ ಬರ್ತಿದ್ರು. ಶುಕ್ರವಾರ ಬಂದಾಗ ಎಲ್ಲರೂ ಸೇರ್ತಾರೆ ಇಲ್ಲಿ. ಬಾಕಿ ದಿವಸ ಯಾರು ಇರೋದಿಲ್ಲ, ನಮ್ಮ ಮಹಿಳೆಯರು ಮತ್ತು ಒಂದು ನಾಲ್ಕೈದು ಜನ ಇರ್ತಾರೆ ಅಷ್ಟೇ. ಶುಕ್ರವಾರ ಮಾತ್ರ ಎಲ್ಲರೂ ಇರ್ತಾರೆ ಅಷ್ಟೇ.
ಎಲ್ಲ ಯಾರು ಯಾರನ್ನು ನಾವು ಜನಪ್ರತಿನಿಧಿಗಳನ್ನು ಬಿಡಲಿಲ್ಲ. ಮಾತ್ರ ನಮ್ಮ ಭರತ್ ಶೆಟ್ಟರು ಏನೋ ಏನೋ ಅವ್ರಿಗೇನು ಬೇಸರ ಉಂಟ ಏನಂತ ನನಗೆ ಗೊತ್ತಿಲ್ಲ. ಬಟ್ ಇಷ್ಟರ ತನಕ ಅವರು ಬಯಲ ಮಸೀದಿಗೊಂದು ಬರಲಿಲ್ಲ.
ಫೋನ್ ಮಾಡಿ ಕೂಡ ಕರೆದ್ರಿ.
ಕರೆದಿದ್ದೇವೆ, ಉರುಸಿಗೆ ಕರೆದಿದ್ದೇವೆ. ಈಗ ನೆಕ್ಸ್ಟ್ ನಮ್ಮದು ಜನ ಫೆಬ್ರವರಿ ಇಲ್ಲಾಂದರೆ ಮಾರ್ಚಲ್ಲಿ ನಮ್ಮದು ಉರುಸಿದೆ. ಆ ಉರುಸು ಇರುವಾಗ ನಾವು ಅವರನ್ನು ಕರಿತೇವೆ, ಖಂಡಿತ ಬಿಡುವುದಿಲ್ಲ ಯಾರನ್ನು. ಈಗ ನಮ್ಮ ನೂತನ ಲೋಕಸಭಾ ಸದಸ್ಯರಿದ್ದಾರೆ, ಅವರನ್ನು ಸಹ ಕರಿತೇವೆ, ಯಾರನ್ನು ಬಿಡಲಿಕ್ಕೆ ಇಲ್ಲ. ಯಾಕಂದರೆ ಇದಕ್ಕೆ ಎಲ್ಲರೂ ಸಂಬಂಧಪಟ್ಟವರೇ ಅವರು.
ಕರೆಕ್ಟ್.
ಈಗ ನಾಗರಾಜ್ ಶೆಟ್ಟರು ಇದ್ದರು, ನಾಗರಾಜ್ ಶೆಟ್ಟರು ಅಂದರೆ ಇದು ಬೈಲವರೇ ಅವರು. ಅವರು ಇದಕ್ಕೆ ಎಷ್ಟು ಗೌರವ ಕೊಡ್ತಿದ್ರು ಅಂದರೆ ಎಲ್ಲಿ ಹೋದರು ಬೈಲಪಲ್ಯ, ಬೈಲಪಲ್ಲಿ ದೇಶ್ವರ ಬುಡ್ರೈಜ್ಯ, ನಮ್ಮ ಬೈಲಪಲ್ಯ ಅವು ಅವು ನಮ್ಮ ಅಂತ ಹೇಳ್ತಿದ್ರು ನಾಗರಾಜ್ ಶೆಟ್ಟರು.
ನಳಿನ್ ಕುಮಾರ್ ಕಟೀಲ್ ಕರೆ
ಅವರು ಸಹ ನಳಿನ್ ಕುಮಾರ್ ಕಟೀಲ್ ಲಾಸ್ಟ್ ಟೈಮ್ ಮಂಗಳೂರಲ್ಲಿ ಒಂದು ಮೀಟಿಂಗ್ ನಡೀತಿತ್ತು, ಯಾರ್ದದ್ದು ದೊಡ್ಡ ಮೀಟಿಂಗ್. ನಾನು ಯೂಟ್ಯೂಬಲ್ಲೇ ಅಲ್ಲ ಮೀಡಿಯಾದಲ್ಲೇನೋ ನೋಡಿದೆ. ಅದರಲ್ಲಿ ಅವರು ಹೇಳ್ತಿದ್ರು, ಬೈಲಪಲ್ಲಿ ಪಂಪಿನ ಊರುಂಡತ್ತ ಅವು ಎಣ್ಣ ಎಣ್ಣಪಲ್ಲಿ. ಎಷ್ಟರ ತನಕ ಅಂದರೆ ಅವರು ಗೌರವ ಕೊಡ್ತಿದ್ರು ಅಂತ. ನಾನು ಅಲ್ಲಿ ಆಟ ಆಡುವಾಗ ಕುಗ್ಗದಗಟ್ಟೆಯಲ್ಲಿ ಫಸ್ಟ್ ಬೋಂದಿತ್ತೀನಿ ಬೈಲಪಲ್ಲಿಗೆ, ಅವಳು ಬೆಲ್ಲದ ಗಂಜಿ ತಿಕ್ಕೊಂದಿತ್ತಿನಂತ. ಇದು ಲಾಸ್ಟ್ ಟೈಮ್ ಸಹ ಹೇಳಿದ್ರು ಅವ್ರು. ಯಾವಾಗ ಈಗ ಒಂದು ಒಂದು ವರ್ಷ ಒಂದೂವರೆ ವರ್ಷ ಮೊದಲು ಸಹ ಮಂಗಳೂರಲ್ಲಿ ಒಂದು ಮೀಟಿಂಗಲ್ಲಿ ಅವ್ರು ಹೇಳಿದರು. ಎಲ್ಲಿ ಹೋದರು ಲಾಸ್ಟ್ ಟೈಮ್ ನಾವು ಅವ್ರ ಜೊತೆ ಒಂದು ವಿಷಯದಲ್ಲಿ ಹೋಗಿದ್ದೇವೆ ಮಂಗಳೂರಿಗೆ, ಬ್ಯಾಂಗ್ಳೂರಿಗೆ. ಈಗ ಒಂದು ಎರಡು ವರ್ಷ ಮೊದಲು ನಮ್ಮ ಆರಿಫ್ ಅಲ್ಲ ವಿರುದ್ಧ ಜಕ್ರೆ ಹಾಕಿದ್ರು, ಆರಿಫ್ ಇದ್ರು, ಎಲ್ಲ ಇದ್ರು. ನಾವು ಅವ್ರ ಆಫೀಸ್ಗೆ ಹೋದೆವು ಮಲ್ಲೇಶ್ವರದಲ್ಲಿ. ಆಫೀಸ್ಗೆ ಹೋಗುವಾಗ ಅಲ್ಲಿ ದೊಡ್ಡದೊಂದು ಮೀಟಿಂಗ್ ನಡೀತಿತ್ತು. ಆರ್ ಅಶೋಕ್ ಎಲ್ಲ ಇದ್ದರು, ಆಗ ಸರ್ಕಾರ ಇತ್ತು, ಬಿ ಜೆ ಪಿ ಸರ್ಕಾರ. ಅವ್ರದ್ದು ದೊಡ್ಡದೊಂದು ಮೀಟಿಂಗ್ ನಡೀತಿತ್ತು. ಅವು ಇವರು ಬರುವಾಗ ಲೇಟ್, ಇವರು ರಾಜ್ಯಾಧ್ಯಕ್ಷರು, ಅವು ಎಲ್ಲರೂ ಬೊಬ್ಬೆ ಹೊಡಿತಿದ್ರು, ಲೇಟ್ ಆಯಿತು ಲೇಟ್ ಆಯಿತು, ಬೇಗ ಬನ್ನಿ ಸರ್ ಬೇಗ ಬನ್ನಿ ಸರ್. ನಮ್ಮನ್ನು ನೋಡಿ ಥರ್ಡ್ ಫ್ಲೋರ್ಗೆ ಕರ್ಕೊಂಡು ಹೋಗಿ ಅವರು ನನ್ನ ಊರಿಂದ ಬಂದಿದ್ದಾರೆ, ಬಯಲುಪೇಟೆಯಿಂದ ಬಂದಿದ್ದಾರೆ, ಅವರ ಹತ್ರ ನನಗೆ ಮೊದಲು ಮಾತಾಡಬೇಕಂತ ಮೇಲೆ ಕೂರಿಸಿ ನಮ್ಮನ್ನು ಎಲ್ಲ ನಮ್ಮ ವಿಚಾರವನ್ನು ಕೇಳಿ ಆಮೇಲೆ ನಮಗೆ ಊಟ ಮಾಡಿಸಿ ಅಲ್ಲಿಂದ ಕಳಿಸಿದ್ದಾರೆ ನಳಿನ್ ಕುಮಾರ್ ಕಟೀಲ್. ಏನಿಲ್ಲ, ಅವರಿಗೆ ಬಯಲ ಮಸೀದಿ ಅಂತ ಹೇಳಿದರೆ ಅಷ್ಟೊಂದು ಪ್ರೀತಿ ಇರುವ ಜಾಗ. ಯಾರು ಈಗ ರಮಣತರಯ್ಯ ಆಗಿರಲಿ, ಮೊದಲಿದ್ದರು ರಮಣತರಯ್ಯ ಅವರು ತುಂಬ ವರ್ಷ ಇದ್ದರು. ಯಾವುದು ಸಮಸ್ಯೆ ಇದ್ದರೂ ಸಹ ಒಂದ್ಸಲ ಇಲ್ಲಿಗೆ ಬಂದು ಭೇಟಿ ಕೊಡದೆ ಹೋಗುವುದೇ ಇಲ್ಲ ಅವರು. ಮಾಜಿ ಶಾಸಕರು ಪಾಲೆಮಾರ ಅವರು, ನಾಗರಾಜ್ ಶೆಟ್ಟರು, ಮೊಯ್ದೀನ್ ಬಾವ. ಬರದ ಶಾಸಕ ಅಂದರೆ ಒಬ್ಬರೇ. ಈಗ ಹತ್ತ ಈಗ ಎರಡನೇ ಟರ್ಮು ಬರದ ಶಾಸಕರಂದರೆ ಅದು ಭರತ್ ಶೆಟ್ಟರು ಮಾತ್ರ. ಎಂಥ ಬೇಸರ ಬಯಲ ಮಸೀದಿ ವಿಷಯದಲ್ಲಿ ಗೊತ್ತಿಲ್ಲ. ನಮ್ಮ ಜೊತೆ ಏನು ಇರಲಿಕ್ಕಿಲ್ಲ ಅವರಿಗೆ ಬೇಸರ, ಬಯಲ ಮಸೀದಿ ವೇಳೆ ಏನು ಬೇಸರ ಇದೆ ಅಂತ ನಮಗೆ ಗೊತ್ತಿಲ್ಲ ಅಷ್ಟೇ. ನಮ್ಮ ಜನರ ಮೇಲೆ ಏನು ಬೇಸರ ಇಲ್ಲ, ನಾವು ಎಲ್ಲಿ ಸಿಕ್ಕಿದ್ರು ಮಾತಾಡ್ತೇವೆ, ಎಲ್ಲ ನಮಗೆ ಸ್ಪಂದನೆ ಮಾಡ್ತಾರೆ. ಆದರೆ ಬಯಲ ಮಸೀದಿಗೆ ಮಾತ್ರ ಇಷ್ಟು ತನಕ ಭೇಟಿಯೇ ಕೊಡಲಿಲ್ಲ. ಅದೇನು ಬೇಸರ, ಅದು ಇಲ್ಲಿಯೇ ಬೇಸರವಾ ಅಲ್ಲ ಬೇರೆ ಏನಿದೆಯಾ, ಅಲ್ಲಾದ್ರೆ ಆ ರಸ್ತೆಯಲ್ಲೇ ಹೋಗುದು ಬೇಡ ಅಂತ ಏನು ಬೇಸರ ಇದೆಯಾ ಅದು ಗೊತ್ತಿಲ್ಲ.
ಇಲ್ಲಿ ಅದು ದೈವಗಳಿಗೆ ಮತ್ತು ಇದಕ್ಕೆ ಕನೆಕ್ಷನ್ ಬಗ್ಗೆ ಏನಾದರೂ ಗೊತ್ತಿದೆ ಏನು?
ಇದೇ ತುಂಬ ಹೇಳ್ತಾರೆ. ಯಾಕಂದರೆ ನಮಗೆ ನಾವು ಈಗ ಪ್ರಾಯದಲ್ಲಿ ಚಿಕ್ಕವರು, ನಮ್ಮ ಹಿರಿಯರು ಹೇಳುತ್ತಿದ್ದರು ಇಲ್ಲಿ ಜುಮಾದಿ ಬಂಟ ಮತ್ತು ಇಲ್ಲಿಯ ಶೇಖರ್ ಪಂಡಿತರಂತ.
ಅಲ್ಲ, ಕೇಳಿ ಕೇಳ. ಹೌದು,
ಇಲ್ಲಿ ನಾವು ನೋಡಿ, ಇಲ್ಲಿ ನಾನು ನೋಡಿದ ಮಟ್ಟಿಗೆ ಯಾವುದೇ ಒಂದು ಬೆಳೆ ಅಂದರೆ ಒಂದು ಸೌತೆಕಾಯಿ ಮಾಡೋದಾದರೂ ಸಹ ಇಲ್ಲಿ ಮೊದಲಿಗೆ ತಂದು ಕೊಡುವುದು ಇಲ್ಲಿಗೆ, ಈ ಊರಲ್ಲಿ ಒಂದು ಸೌತೆಕಾಯಿ ಮಾಡಿದ್ರು ಆ ಫಸ್ಟ್ ಬೆಳೆಯನ್ನು ತಂದು ಕೊಡೋದು ಇಲ್ಲಿ.
ಹ್ಮ್ ಹ್ಮ್
ನಾವೀಗ ಎಳಂ ಮಾಡ್ತಿದ್ವಿ ನೋಡಿದ್ದೀರಲ್ಲ, ಅದೇ ರೀತಿ ಶುಕ್ರವಾರ ಶುಕ್ರವಾರ ನಾವು ಎಲಂ ಮಾಡ್ತಾ ಇರ್ತೇವೆ.
ಹೌದೌದೌದು.
ಒಂದು ಸೌತೆಕಾಯಿ ಆದರೂ ಈಗ ನೋಡಿ ಇನ್ನೊಂದು ಬೆಳೆ ಬರ್ತದೆ, ಆ ಸಂದರ್ಭದಲ್ಲಿ ನೀವು ಒಂದ್ಸಲ ಭೇಟಿ ಕೊಡಿ ಪರ್ಸನಲ್ ಆಗಿ, ಆವಾಗ ನೋಡಿ ಎಷ್ಟು ತರಕಾರಿಗಳು ಇಲ್ಲಿ ಇರ್ತದಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಯಾರ್ದು ಇಲ್ಲ ಇಲ್ಲಿ, ಯಾರ್ದಿಲ್ಲ, ಒಂದು ಎರಡು ಮನೆ ಇದೆ ಅಷ್ಟೇ. ನಮ್ಮವರ ಮನೆ ಒಂದು ಎರಡು ಇರೋದು. ಒಂದು ತೆಂಗಿನಕಾಯಿ ಆದರೂ ಒಂದು ಪಪ್ಪಾಯ ಆದರೂ ಮೊದಲಿಗೆ ತಂದು ಕೊಡೋದು ಬೈಲಪಲ್ಲಿಗೆ. ಮತ್ತೆ ಅಲ್ಲಿ ಅವರು ಏನು ಬೀಜ ಹಾಕ್ತಾರೆ, ಆ ಬೀಜ ಹಾಕುವಾಗಲೇ ಶೇಖರ ಪಂಡಿತನ ಹೆಸರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಫಲ ಮಾಡಲಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಒಂದು ಮನೆಯಲ್ಲಿ ಕಳ್ಳತನ ಆಗಲಿ, ಅದು ಶೇಖರ ಪಂಡಿತರು ರಡ್ಡೆ ಬೆಲ್ಲ ಕೊಡೋದು ಶಾಸ್ತ್ರ.
ಹ್ಮ್ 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 ಹ್ಮ್
ಇಷ್ಟೇ ವಿಷಯ. ಏನು ಬೇಕಾದ್ರೆ ನಾನು ಇಲ್ಲಿ ಅಂತ ಇಲ್ಲ, ನೀವು ಸಾಧಾರಣ ಕೈಕಂಬ ಕಡೆ ಹೋದ್ರು, ಈ ಪಡ್ಡೆ ಪದವ ಮೇಲೆ ಹೋದ್ರು ಉಂಟಲ್ಲ ಈ ರೂಟಲ್ಲಿ ಮೇಲೆ, ಇಲ್ಲಿ ತುಂಬ ಮನೆ ಇದೆ ಪಡ್ಡೆ ಪದವ ಅಂತ, ಅದು ಕೈಕಂಬ ಕನೆಕ್ಷನ್. ಆ ಊರಲ್ಲಿ ಎಲ್ಲಿ ಎಲ್ಲಿ ಯಾವ ಮನೆಯಲ್ಲಿ ಕೇಳಿದ್ರು ಶೇಖರ ಪಂಡಿತರ ವಿಷಯ ಅಂತ ಕೇಳಿದ್ರು ಅವರೇ ಹೇಳ್ತಾರೆ ಅಲ್ಲಿ ಅವರು.
ಹ್ಮ್ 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 ಹ್ಮ್
ಏ ಅಲ್ತ ವಿಷಯ ಪಾತ್ರ. ಇಲ್ಲಿ ನಮ್ಮ ಪಡ್ಡೆ ಪದದ ಸುರೇಶ್ ಅಂತ ಒಬ್ಬ ಇದ್ದಾರೆ ಹುಡುಗ, ಅವರು ರಿಯಲಿಯಾಗಿ ಬಿ ಜೆ ಪಿ ಒಬ್ಬ ಕಾರ್ಯಕರ್ತ. ಅವರು ಉರುಸಿನ ಸಂದರ್ಭ ಆಗಲಿ ಮತ್ತು ನಮ್ಮ ಈದ್ ಮಿಲಾದ್ ಸಂದರ್ಭ ಆಗಲಿ ಎಲ್ಲ ಸಮಯದಲ್ಲಿ ಇಲ್ಲಿ ಬಂದು ಸರ್ಬತ್ತು ಕೊಡ್ತಿರುವುದು ಅವರು.
ಹಾ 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 ಹಾ
ಅವ್ರ ಹೆಸರು ಸುರೇಶ್ ಅಂತ. ಇಲ್ಲಿ ಸರ್ಬತ್ ಮತ್ತು ಏನು ವ್ಯವಸ್ಥೆ ಬೇಕಾದರೆ ಉರುಸಿನ ದಿವಸ ಐದು ದಿವಸ ಅವರು ಇಲ್ಲಿಂದ ಹೋಗುದೇ ಇಲ್ಲ, ಇಲ್ಲೇ ಇರ್ತಾರೆ ಅಂತ ಒಂದು ಇಲ್ಲಿ ಸೌಹಾರ್ದತೆ.
ಸೌಹಾರ್ದತೆ.
ಅದು ಯಾರು ಹೇಳಲಿಕ್ಕಿಲ್ಲ, ನಮ್ಮನ್ನೇ ಕೇಳ್ತಾರೆ ಕೈಗೆ ಮೇಲೆ ಹೇ ದಾನೇ ಬೈಜಾರು ಮುರ ನೀರು ಅಂತ ನಮ್ಮನ್ನು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ.
ಹ್ಮ್
ಈ ಶಾಸಕರಿಗೆ ಮಾತ್ರ ಇಂಗ್ಲಿಷ್
ಇಂಥದ್ದಿರುವಾಗ ನಾವು ಇಲ್ಲಿಯ ವಿಷಯದಲ್ಲಿ ಹೇಳಲಿಕ್ಕೆ ಇಲ್ಲಪ್ಪ, ರಾಜ್ಯಕ್ಕೆ ಆಗಿ ಯಾರು ಬಳಸುವುದಿಲ್ಲ, ಅದು ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಇದನ್ನು ರಾಜಕೀಯವಾಗಿ ಬಳಸಬೇಡಿ ಅಂತ ಹೇಳುದು ನೀವು.
ಯಾವೇ ಪಕ್ಷ ಆಗಲಿ ಯಾವುದೇ ಇದ್ದರೂ ರಾಜಕೀಯವಾಗಿ ಇಲ್ಲಿ ಬಳಸುವುದಿಲ್ಲ. ಮತ್ತೆ ಬರಸೆಟ್ಟಿ ಏನಂದ್ರೆ ಅವರಿಗೆ ಏನೋ ಒಂದು ಮಸೀದಿ ಮೇಲೆ ಕೋಪನ ಅಂತ ಗೊತ್ತಿಲ್ಲ, ಜನರ ಮೇಲೆ ಕೋಪ ಇಲ್ಲ, ಅದು ಸ್ಪಷ್ಟ ಹೇಳ್ತೇನೆ. ಯಾಕೆಂದ್ರೆ ಜನರ ಮೇಲೆ ಕೋಪ ಇದ್ದಿದ್ರೆ ನಮ್ಮ ಜೊತೆ ಎಲ್ಲ ಮಾತಾಡ್ತಿರ್ಲಿಲ್ಲ.
ದಳದಲ್ಲಿರುವಾಗ ಹೋಗ್ತಿದ್ರು.
ಇಲ್ಲಿ ನಮ್ಮ ಹತ್ತಿರದಲ್ಲಿ ಸಚಿನ್ ಹಡಪ್ ಅಂತ ಇದ್ದಾರೆ, ಇಲ್ಲಿ ಉದಯ ಭಟ್ರಿದ್ದಾರೆ, ಇಲ್ಲಿ ರಾಜು ಅವರಿದ್ದಾರೆ, ಈ ಕಡೆಯಿಂದ ಸೋದನ್ ಇದ್ದಾರೆ, ಶಿವಪ್ಪ ಅವರ ಮಗ, ಎಲ್ಲ ಇದ್ದಾರೆ. ಎಲ್ಲರೂ ಇಲ್ಲಿಗೂ ಅವರ ಮೇಲೆ ಇದರ ಮೇಲೆ ಪ್ರೀತಿ ಇದೆ ಅವರಿಗೆ ಎಲ್ಲರಿಗೂ. ಈಗ ಪಂಚಾಯತಿ ಕಂದಾವರ, ನಮಗೆ ಇದು ಕಂದಾವರ ಪಂಚಾಯತಿ ವ್ಯಾಪ್ತಿ ಬರ್ತದೆ. ಆದರೆ ಕಂದಾವರ ಪಂಚಾಯತಿ ಆದರೂ ಅಲ್ಲಿ ಯಾರು ಅಧಿಕಾರಕ್ಕೆ ಬರಲಿ, ಇಲ್ಲಿಯ ಬಗ್ಗೆ ಅವರಿಗೆ ದೊಡ್ಡ ಒಂದು ಏನು ಕೆಲಸ ಬೇಕಾದರೂ ನಮಗೆ ಒಂದು ಮಾಡ್ತಿದ್ರು. ಈಗ ಲಾಸ್ಟ್ ಟೈಮ್ ಪಂಚಾಯತಿ ವ್ಯಾಪ್ತಿಯಿಂದ ನಮಗೆ ಇದ್ರದ್ದು ಕೆಲಸ ಒಂದು ಮಾಡಿಸಿದ್ದಾರೆ, ಇಲ್ಲ ಅಂತಲ್ಲ.
ಹ್ಮ್ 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 ಹ್ಮ್
ಈಗ ಒಂದು ವರ್ಷ ಮೊದಲು, ಒಂದೂವರೆ ವರ್ಷ ಮೊದಲು ಪಂಚಾಯತಿ ಅಧ್ಯಕ್ಷರು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ, ಪಿ ಡಿ ಒ ಸಹಕಾರ ಮಾಡಿದ್ದಾರೆ, ಎಲ್ಲರೂ ಸಹಕಾರ ಮಾಡ್ತಾರೆ, ಹಾಗೇನಿಲ್ಲ. ಆದರೆ ನಮಗೆ ಒಂದೇ ಒಂದು ಬೇಸರ ಏನಂದರೆ, ಈ ರಸ್ತೆ ಇಷ್ಟು ವರ್ಷಗಳಾಗಿ ಇಷ್ಟು ಜನರು ಭೇಟಿ ಕೊಡುವಂಥ ಸ್ಥಳ ಇದು. ನಿಮಗೆ ನಾನು ಒಂದು ಮಾತು ಹೇಳ್ತೇನೆ, ಲಾಸ್ಟ್ ಟೈಮ್ ಉರುಸಾಯ್ತು ನಮ್ಮದು ಎರಡು ವರ್ಷ ಮೊದಲು. ಇಲ್ಲಿ ನಮಗೆ ಇಲ್ಲಿಯ ಪ್ರಸಾದ ಕೊಡಲಿಕ್ಕೆ ನಮಗೆ ಆಗ್ತಿರ್ಲಿಲ್ಲ, ಯಾರು ಬಾಂಬೆಯಿಂದ ಬಂದವರಿಗೆ ಅಷ್ಟು ಕಷ್ಟ ಆಗ್ತಿತ್ತು ನಮಗೆ. ಹೋದ ಸಲ ನಾನು ನಾನು ಹೋದ ಸಲ ಒಂದು ಐದಾರು ದಿವಸ ಇಲ್ಲೇ ಇದ್ದೆ ಉರುಸ ಸಂದರ್ಭದಲ್ಲಿ. ಆವಾಗ ನಾನು ನೋಡಿದೆ ಇಲ್ಲಿ ಪ್ರಸಾದ ಕೊಡಲಿಕ್ಕೆ ಕಷ್ಟ ಆಗ್ತಿತ್ತು.
ಇಲ್ಲೇ ಬಂದು ಕೂತ್ಕೊಳ್ತಿದ್ರು ಎಲ್ಲರೂ, ಹೆಂಗಸಾಗಲಿ ಮಕ್ಕಳಾಗಲಿ ದೊಡ್ಡವರು ಕಾರಲ್ಲಿ ದೊಡ್ಡ ದೊಡ್ಡ ಕಾರ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ. ನೋಡಿ, ನಾನು ಅಷ್ಟೇ ಇಯರ್ ನಮ್ಮದು ಉರುಸಿದೆ, ಆವಾಗ ನಾವು ಸಹ ನಿಮ್ಮನ್ನು ಸಹ ಕರೀತೇವೆ, ನೀವು ಸಹ ಒಂದ್ಸಲ ಭೇಟಿ ಕೊಡಿ ಇಲ್ಲಿಗೆ, ಆವಾಗ ನಿಮ್ಗೆ ಗೊತ್ತಾಗ್ತದೆ ಇಲ್ಲಿಯ ವಿಶೇಷತೆ ಏನಿದೆ ಅಂತ. ಇಲ್ಲಿಯ ಚರಿತ್ರೆ ಅಂತ ದೊಡ್ಡ ಚರಿತ್ರೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದೀಗ ನಾವು ನೋಡಲಿಕ್ಕೆ ಇರುವುದು ಜುಮಾದಿ ಬಂಟ ಮತ್ತು ಶೇಖರ್ ಪಂಡಿತರು ಎರಡೇ ಎರಡು ವಿಷಯದಲ್ಲಿ ಉಂಟಲ್ಲ. ಇದರಲ್ಲಿ ಎಲ್ಲಿ ಹೋದರೂ ಒಂದು ಕೋಮು ಸೌಹಾರ್ದಕ್ಕೆ ಏನು ಒಂದು ತೊಂದರೆ ಬರದ ಹಾಗೆ ಈ ವಿಷಯ ಹೇಳಿದರೆ ಯಾರು ಏನು ಏನು ಮಾಡಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲಿಯ ವಿಷಯ ಹೇಳಿದರೆ ಅಷ್ಟೊಂದು ಸೌಹಾರ್ದತೆಯಲ್ಲಿ ನಡೆಯುವಂಥ ಸ್ಥಳ ಇದು.
ಓಕೆ ಓಕೆ ಅದನ್ನು ಉಳಿಸಿಕೊಂಡು ಹೋಗಿ.
ಅದನ್ನು ನಾವು ನನ್ನ ನನ್ನದು ಎಷ್ಟೇ ಒಂದು ಮಾನ್ಯ ಶಾಸಕರಿಗೆ, ಶಾಸಕರೇ ನಮಗೊಂದು ರಸ್ತೆ ಒಂದು ಸರಿ ಮಾಡಿ ಕೊಡಿ, ನೀವು ದಯವಿಟ್ಟು ಒಂದ್ಸಲ ಭೇಟಿ ಕೊಡಿ ಇಲ್ಲಿಗೆ. ಯಾಕೆಂದರೆ ನಿಮ್ಮ ಆರೋಗ್ಯಕ್ಕೂ ಸಹ ಒಳ್ಳೇದಾಗ್ಬೋದು. ಮುಂದಿನ ನಿಮ್ಮ ದಿವಸಕ್ಕೆ ದಿವಸದಲ್ಲಿ ಒಂದು ನಿಮ್ಮ ಒಂದು ಜೀವನದಲ್ಲಿ ಏನಾದರೂ ಕಷ್ಟ ಸುಖ ಬಂದರೆ ಅದಕ್ಕೂ ನಿಮಗೂ ಸಹಾಯ ಆಗ್ಬೋದು ಅಂತ ಹೇಳುವಂಥ ಮಾತು ನಾನು ಹೇಳ್ತಾ ಇದ್ದೇನೆ. ಭರತ್ ಶೆಟ್ರೆ, ಖಂಡಿತವಾಗಿ ಒಂದ್ಸಲ ಭೇಟಿ ಕೊಡಿ. ನಿಮ್ಮ ಆತ್ಮೀಯರೇ ನಾವು. ಬಯಲುಪೇಟೆ ಮಸೀದಿ ಅಂದರೆ ನಿಮಗೆ ಗೊತ್ತಿದೆ, ನಮ್ಮ ರಸ್ತೆ ನೆದಗುದ್ದಿ ಬಿದ್ದಿದೆ. ಎಷ್ಟಂದರೆ ಎಷ್ಟೋ ಈಗ ನಾವು ಹೋಗ್ಲಿಕ್ಕೆ ಬರಲಿಕ್ಕೆ ಕೈಕಂಬ ಬಳಸಿಕೊಂಡು ನಾವು ಕಂದಾವರ ಪದವಿಗೆ ಹೋಗ್ತಿದ್ದೇವೆ. ಈಗ ಕೈಕಂಬ ಬಳಸಿಕೊಂಡು ಇಲ್ಲಿಂದ ಬಂದರೆ ನಮಗೆ ಬರೇ ಒಂದು ಅರ್ಧ ಕಿಲೋಮೀಟರ್, ಇಲ್ಲಿಂದ ಹೋಗೋ ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ನಾವು ಹೋಗಬೇಕು. ಅಲ್ಲಿಂದ ನಾವು ಬರ್ತಾ ಇದ್ದೇವೆ, ಇಲ್ಲಿಗೆ ಬರಲೇಬೇಕಾಗ್ತದೆ, ಜನ ಇಲ್ಲ. ನಾವೀಗ ಆರು ಏಳು ಕಿಲೋಮೀಟರ್ ಆಗ್ತದೆ ನಮಗೆ ಬರಲಿಕ್ಕೆ. ಇಲ್ಲಿಂದ ಹೋದರೆ ನಮಗೆ ಅರ್ಧ ಕಿಲೋಮೀಟರ್ ಮೇಲೆ. ಭರತ್ ಶೆಟ್ಟರೆ, ಒಂದ್ಸಲ ನಮ್ಮ ರಸ್ತೆಯನ್ನು ನೋಡಿ ನಮಗೆ ಒಂದು ಬಯಲುಪೇಟೆ ಮೇಲೆ ಪಿರ್ಸ್ ಒಂದು ಪ್ರೀತಿಯನ್ನು ಇಟ್ಟು ನೀವು ಅದೊಂದು ನಮಗೆ ಒಂದು ಖಂಡಿತವಾಗಿ ಒಂದು ರಸ್ತೆಯ ಒಂದು ಏನು ಅದು ಏನೋ ಒಂದು ಸಣ್ಣ ಒಂದು ಬ್ರಿಡ್ಜ್ ಆಗಬೇಕು, ಒಂದು ಸಣ್ಣದು, ದೊಡ್ಡದೇನಿಲ್ಲ, ಅದೊಂದು ಮಾಡಿಸಿ ಒಂದು ರಸ್ತೆ ಒಂದು ನಮಗೆ ಕಾಂಕ್ರೀಟ್ ರೋಡ್ ಆಗಿ ಮಾಡಿಸಿಕೊಡಿ ಅಂತ ನಿಮ್ಮ ಹತ್ರ ಕಲಾಕಲಿ ಒಂದು ಪ್ರಾರ್ಥನೆ.
ಎಷ್ಟು ಕಿಲೋಮೀಟರ್ ಇದೆ ಅದು ರಸ್ತೆ
ಇದು ಜಾಸ್ತಿ ಅಂದರೆ ಒಂದು ಆರುನೂರು ಮೀಟ್ರ್, ಆರುನೂರು ಏಳ್ನೂರು ಮೀಟ್ರಾ ಅಡೆ ಕನೆಕ್ಟಿಂಗ್.
ಕನೆಕ್ಟಿಂಗ್? ಅಲ್ಲಲ್ಲ, ಈಗ ರಸ್ತೆ ಎಷ್ಟು ಕಿಲೋಮೀಟರ್ ಆಗ್ಬೇಕು ನಿಮಗೆ?
ನಮಗೆ ಏ ಜಾಸ್ತಿ ಏನಿಲ್ಲ, ಇದು ಜಾಸ್ತಿ ಅಂದರೆ ಒಂದು ಏಳ್ನೂರು ಏಳ್ನೂರು ಮೀಟರ್, ಏಳ್ನೂರು ಎಂಟುನೂರು ಮೀಟರ್, ಒಂದು ಕಿಲೋಮೀಟರ್ ಒಳಗೆ, ಒಂದು ಕಿಲೋಮೀಟರ್ ಇಲ್ಲ
ಅಲ್ಲ, ಒಂದು ಕಿಲೋಮೀಟರ್ ಒಳಗೆ ಆದ್ರೆ ಅಲ್ಲಿಗೆ ಟಚ್ ಆಗುತ್ತಾ ಮೇನ್ ಮೇನ್ ರೋಡಿಗೆ?
ಟಚ್ ಆಗ್ತದೆ ಮೈನ್ ರೋಡಿಗೆ ಒಂದು ಕಿಲೋಮೀಟರ್,
ಒಂದು ಕಿಲೋಮೀಟರ್ ರಸ್ತೆ, ಬರೀ ಒಂದು ಕಿಲೋಮೀಟರ್ ರಸ್ತೆ.
ಬರೇ ಒಂದು ಕಿಲೋಮೀಟರ್ ರಸ್ತೆ. ಆ ರಸ್ತೆಯಿಂದ ಹೋದರೆ ನಮಗೆ ನೇರ ಏರ್ಪೋರ್ಟ್ಗೆ ಹೋಗ್ತದೆ, ಈ ಕಡೆಯಿಂದ ಹೋದರೆ ನೇರ ಕೈಕಂಬ ಹೋಗ್ತದೆ.
ಸೊ
ಬರೇ ಒಂದು ಕಿಲೋಮೀಟರ್ ವ್ಯತ್ಯಾಸ ಇರೋದು.
ಈ ಒಂದು ಕಿಲೋಮೀಟರ್ ರಸ್ತೆ ಮಾಡೋಕೆ ಇಷ್ಟು
ಇಷ್ಟೆಲ್ಲ ಇಷ್ಟೆಲ್ಲ ಆಗ್ತಾ ಇದೆ.
ಓಕೆ ಓಕೆ
ಒಂದು ಸಣ್ಣದೊಂದು ಸೇತುವೆ ಬೇಕು. ಸೇತುವೆ ಅಂದರೆ ದೊಡ್ಡ ಸೇತುವೆ ಅಲ್ಲ ನೋಡಿ, ಇಲ್ಲಿ ಒಂದು ಆಗಿದೆ ಅಲ್ಲ ಸೇತುವೆ, ಇಷ್ಟೇ ದೊಡ್ಡದೊಂದು ಸೇತುವೆ ಸಾಕಾಗ್ತದೆ ಬಸ್. ದೊಡ್ಡದೇನಲ್ಲ, ಒಂದು ಐದಾರು ಕಿಲೋಮೀಟರ್ ಅಲ್ಲ, ಒಂದು ಕಿಲೋಮೀಟರ್ ಅಲ್ಲ, ಅರ್ಧ ಕಿಲೋಮೀಟರ್, ಇಷ್ಟೇ ಒಂದು ಐವತ್ತು ಮೀಟರ್, ಐವತ್ತು ಮೀಟರ್ ಸೇತುವೆ ಬೇಕು. ಏಳ್ನೂರು ಮೀಟರ್ ಜಾಸ್ತಿ ಅಂದರೆ ಏಳ್ನೂರರಿಂದ ಎಂಟುನೂರು ಮೀಟರ್ ನಮಗೆ ಮಾಡಿದ್ದೇವೆ.
ಮನವಿ ಮಾಡಿದ್ದೀರಾ?
ಲಾಸ್ಟ್ ಟೈಮ್ ಸಹ ಮಾಡಿದ್ದೇವೆ, ಮನವಿ ಮಾಡಿದ್ದೇವೆ ನಾವು. ನಮ್ಮ ಹತ್ತಿರದಲ್ಲಿ ಶೋಧನ ಅವರೆಲ್ಲ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ ಇಲ್ಲಿ ವಿಷಯ. ಅವರು ದಿನನಿತ್ಯ ಓಡಾಟ ಮಾಡುವಂಥ ರೋಡ್ ಇದು,
ಓಕೆ ಓಕೆ
ಗೊತ್ತಾಯ್ತಾ? ಇಲ್ಲಿ ನಮ್ಮ ಹರೀಶ್ ಅವರಿದ್ದಾರೆ. ಹರೀಶ್ ಅವರು ತುಂಬ ನಮಗೆ ತುಂಬ ಅಂದರೆ ಅವರು ಹೇಳೇನು ಪ್ರಯೋಜನ ಇಲ್ಲ, ಅಷ್ಟೊಂದು ಸಹಕಾರ ಮಾಡ್ತಿದ್ರು. ಪಂಡ್ಲೆ ಪೋದು ಯಾನ್ಲ ಬರ್ಪೆ ಒಟ್ಟಿಗೆ ಅಂತ. ಹರೀಶ್ ಅವರು ಸಾಧನ ಲಾಸ್ಟ್ ಟೈಮ್ ತೀರಿ ಹೋದ್ರು ನಮಗೆ ಒಂದು ಹದಿನೈದು ಇಪ್ಪತ್ತು ದಿವಸ, ಒಂದು ತಿಂಗಳು ಮುಟ್ಟ ಹತ್ತಿರ ಆಯ್ತು ಈಗ ಸಾಧನ ಶೆಟ್ಟರ್ ಅಂತ. ಭಾಳ ನಮಗೆಲ್ಲ ಸಹಕಾರ ಮಾಡಿದವರು ಅವರು ಇಲ್ಲಿಯ ವಿಷಯದಲ್ಲಿ.
ನಾವು ಇಲ್ಲಿಯ ವಿಷಯದಲ್ಲೂ ನೋಡಿ ಎಲ್ಲ ಗುತ್ತಿನವರಿದ್ದಾರೆ, ದೊಡ್ಡ ದೊಡ್ಡ ಗುತ್ತಿನವರು ಶೆಟ್ರುಗಳು ಎಲ್ಲರೂ ಬಂದು ಇಲ್ಲಿಗೆ ಸಹಕಾರ ಮಾಡ್ತಾರೆ. ಯಾರು ಕೇಳಿದ ಹಾಗೆಯೇ ನಾವು ಅದು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಯಾರು ಹೇಳಿದವರಿಲ್ಲ. ಬೈಲಪಲ್ಲಿಗತ್ತ ಪೋಲೆ ನಿಖಲಿಗತ್ತ ಅಂತ ಹೇಳ್ತಾರೆ.
ಓಕೆ, ನಳಿನ್ ಕುಮಾರ್ ಕಟೀಲ್ ಆಗಿರ್ಬೋದು, ಪಾಲೆಮಾರ್ ಆಗಿರ್ಬೋದು, ನಾಗರಾಜ್ ಶೆಟ್ಟರ್ ಆಗಿರ್ಬೋದು, ಅವರೆಲ್ಲ ಬರ್ತಾರೆ ಇಲ್ಲಿಗೆ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಬರೋಕ್ಕಾಗೋದಿಲ್ಲ? ಯಾಕೆ ಸೌಹಾರ್ದತೆಯನ್ನು ಬೆಳೆಸುವಂತಹ ನಿಮ್ಗೆ ಮನಸ್ಸೇ ಇಲ್ವಾ? ಹಾಗಾದ್ರೆ ಈ ಏನು ಬ್ರೈನ್, ಜನರ ಬ್ರೈನ್ ವಾಶ್ ಮಾಡಿ, ಹಿಂದೂ ಮುಸ್ಲಿಂ ಅಂತೇಳಿ ಜನರ ಬ್ರೈನ್ ವಾಶ್ ಮಾಡಿ ನೀವು ಏನು ಸಂಘರ್ಷ ಸೃಷ್ಟಿ ಮಾಡೋಕ್ಕೂ ಹೊರಟಿದ್ದೀರಾ ದಕ್ಷಿಣ kannada ಜಿಲ್ಲೆಯಲ್ಲಿ? ಇಲ್ಲಿ ಒಂದು ಸಲ ಬನ್ನಿ, ಯಾವ ರೀತಿ ಸೌಹಾರ್ದತೆಯಲ್ಲಿ ಇದ್ದಾರೆ ಹಿಂದೂಗಳು ಆಗಿರ್ಬೋದು, ಮುಸ್ಲಿಮರು ಆಗಿರ್ಬೋದು, ಇದನ್ನು ದೇಶಕ್ಕೆ ತಿಳಿಸುವಂತ ಪ್ರಪ ವಿಷಯವನ್ನು ಮಾಡಿ, ಕರ್ನಾಟಕಕ್ಕೆ ತಿಳಿಸುವಂತಹ ವಿಷಯವನ್ನು ಮಾಡಿ, ಆಗ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಏನು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆ ಕೂಡ ನೆನಪಲ್ಲಿಡುತ್ತೆ, ಆ ಒಂದು ಶಾಸಕ ಇದ್ದ, ಹಿಂದೂ ಮುಸ್ಲಿಂ ಅನ್ನೋ ಒಂದು ಒಂದು ಸಂಘರ್ಷ ಇತ್ತು, ಹಿಂದೂ ಮುಸ್ಲಿಂ ಅನ್ನುವಂಥ ವಿಚಾರದಲ್ಲಿ ರಾಜಕೀಯ ಪಕ್ಷಗಳು ಮಾತಾಡ್ತಾ ಇದ್ವು. ಆದ್ರೆ ಆ ಶಾಸಕ ಅದನ್ನೆಲ್ಲ ಒಗ್ಗೂಡಿಸಿ ಜನರಿಗೆ ಹಿಂದೂ ಮುಸ್ಲಿಂ ಯಾವ ರೀತಿ ಸೌಹಾರ್ದತೆಯಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದನ್ನು ತೋರಿಸಿದಂಥ ಶಾಸಕ. ಈ ಬೈಲಪಲ್ಲಿ ಆಗಿರ್ಬೋದು ಅಥವಾ ಭಂಡಾರದ ಮನೆ ಆಗಿರ್ಬೋದು, ಅದಕ್ಕೆ ಎಷ್ಟೊಂದು ಕನೆಕ್ಷನ್ ಇದೆ, ಯಾವ ರೀತಿಯಾಗಿ ಬದುಕ್ತಾ ಇದ್ದಾರೆ ಜನರು ಅನ್ನುವಂಥ ವಿಚಾರದಲ್ಲಿ ಹೇಳಿದಾಗ ಎಲ್ಲಾನು ಕೂಡ ಗೊತ್ತಾಗುತ್ತೆ. ಮತ್ತೆ ಈ ಸಂಘರ್ಷ ಆಗೋಕ್ ಸಾಧ್ಯನೇ ಇಲ್ಲ ರೀ, ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ರಾಜಕೀಯದವರಾಗಿರ್ಬೋದು, ಈ ಸ್ವಾಮೀಜಿಗಳಾಗಿರ್ಬೋದು, ಕೆಲವು ಕಪಟ ಸ್ವಾಮೀಜಿಗಳು ಇದ್ದಾರೆ, ಮತ್ತೆ ಬೇರೆ ಮುಸ್ಲಿಂ ಧರ್ಮದಲ್ಲೂ ಕೆಲವರು ಇದ್ದಾರೆ ಕೋಮು ಸೌಹಾರ್ದತೆಯನ್ನು ಬೆಳೆಸ್ತಾ ಹೋಗುವವರು. ಸೊ ಅವರು ಅವರುಗಳು ದಯವಿಟ್ಟು ಇದನ್ನೆಲ್ಲ ಮಾಡೋಕೆ ಹೋಗಬೇಡಿ, ಸೌಹಾರ್ದತೆಯನ್ನು ಬೆಳೆಸಿ ಅಂತೇಳಿ ಹೇಳ್ತೇನೆ.